ಪ್ರಿಯ ವೀಕ್ಷಕರೇ, ಶುಭ ವಂದನೆಗಳು. ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ವಿಶ್ವ ಮಹಿಳಾ ದಿನಾಚರಣೆಯ ಈ ಶುಭ ಸಂದರ್ಭದಂದು ನಮ್ಮ ಜೊತೆ ವಿಶೇಷವಾಗಿ ಸಾಧನೆ ಮಾಡಿದಂತಹ ಒಂದಷ್ಟು ಮಹಿಳೆಯರನ್ನು ಪರಿಚಯಿಸುವಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ವಿಶೇಷ ಕಾರ್ಯಕ್ರಮಕ್ಕೆ ಮಗದೊಮ್ಮೆ ತಮ್ಮೆಲ್ಲರಿಗೂ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ನಮ್ಮ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನನ್ನ ಜೊತೆ ಇದ್ದಾರೆ ಸೌಂದರ್ಯ ತಜ್ಞೆ ಹಾಗೂ ಸಾಮಾಜಿಕ ಕಾರ್ಯಕರ್ತೆಯಾದಂತಹ ಜಯಶ್ರೀ ಭಂಡಾರಿಯವರು. ಇವರು ತಮ್ಮದೇ ಆದಂತಹ ಒಂದು ಬ್ಯೂಟಿ ಪಾರ್ಲರನ್ನು ನಡೆಸ್ತಾ ಇದ್ದಾರೆ. ಜೊತೆಗೆ ತನ್ನಿಂದಾಗುವಂತಹ ಸಹಾಯವನ್ನು ಬಡಬಗ್ಗರಿಗೆ ಹಾಗೂ ಸಾಮಾಜಿಕವಾಗಿ ತನ್ನನ್ನು ತಾನು ತೊಡಗಿಸಿಕೊಂಡಿದ್ದಾರೆ. ಬನ್ನಿ, ಒಂದಿಷ್ಟು ಅವರನ್ನು ಮಾತಾಡಿಸೋಣ. ಅವರು ನಡೆದು ಬಂದಂಥ ಹೆಜ್ಜೆ ಗುರುತುಗಳನ್ನು ದಾಖಲಿಸುವಂತಹ ಪುಟ್ಟ ಪ್ರಯತ್ನವನ್ನು ನಮ್ಮ ಈ ಕಾರ್ಯಕ್ರಮದ ಮೂಲಕ ಮಾಡಲಿಕ್ಕಿದ್ದೀವಿ. ಜಯಶ್ರೀ ಮೇಡಮ್, ತುಂಬ ಪ್ರೀತಿಯಿಂದ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತಿಸ್ತಾ ಇದ್ದೇನೆ.
ನಮಸ್ಕಾರ.
ನಮಸ್ತೆ. ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯಗಳು ನಿಮಗೆ.
ಎಲ್ಲರಿಗೂ ಶುಭಾಶಯಗಳು.
ಬಹಳಷ್ಟು ವರ್ಷಗಳಿಂದ ನೀವು ನಿಮ್ಮದೇ ಆದಂತಹ ಒಂದು ಬ್ಯೂಟಿ ಪಾರ್ಲರನ್ನು ನಡೆಸ್ತಾ ಇದ್ದೀರಿ.
ಹೌದು
ಮಹಿಳೆ ಕೂಡ ಸ್ವತಂತ್ರವಾಗಿ ಆರ್ಥಿಕವಾಗಿ ಆಕೆ ಬಲಾಢ್ಯಳಾಗಿದ್ದರೆ ಏನನ್ನು ಸಾಧಿಸ್ಬೋದು ಅನ್ನೋದನ್ನು ನೀವು ತೋರಿಸಿದಿರಿ.
ಹೌದು.
ಆ ಪಾರ್ಲರ್ ಮೂಲಕ ಗಳಿಸಿದಂತಹ ಏನು ಆರ್ಥಿಕ ಕ್ರೋಢೀಕರಣ ಇದೆ, ಅದರಲ್ಲಿ ಒಂದು ಪಾಲನ್ನು ಮತ್ತೆ ಸಮಾಜಕ್ಕೆ ನೀಡ್ತಾ ಇದ್ದೀರಿ. ಬೇರೆ ಬೇರೆ ರೀತಿಯಲ್ಲಿ ಸಾಮಾಜಿಕ ಕಾರ್ಯಕ್ರಮಗಳನ್ನು ಕೂಡ ನರ್ ನಿರ್ವಹಿಸ್ತಾ ಇದ್ದೀರಿ.
ಹೌದು.
ಈ ಪಾರ್ಲರನ್ನು ನೀವು ತೆರೆದು ಎಷ್ಟು ವರ್ಷಗಳಾಯಿತು ಮೇಡಮ್?
ನೈನ್ಟೀನ್ ನೈಂಟಿ ಒನ್ನಲ್ಲಿ ನಾನು ಮುಂಬೈಯಿಂದ ಬಂದು ಸ್ಟಾರ್ಟ್ ಮಾಡಿದೆ.
ಹ್ಞೂ ಹ್ಞೂ
ಆಗ ನನಗೆ ಶಾಪ್ ಇರಲಿಲ್ಲ, ಹೀಗೆ ಕೇಳಿಕೊಂಡು ಹೋಗ್ತಿದ್ದೆ ಮನೆ ಮನೆಗೆ.
ಹ್ಞೂ ಹಾಂ,
ಆಗ ನನಗೆ ಸಾಧಾರಣ ಎಲ್ಲರೂ ಸಾಧಾರಣ ದೊಡ್ಡವರು ಸಣ್ಣ ಪಾರ್ಟಿ ಎಲ್ಲರೂ ಕರೆದು ನನ್ನ ಹತ್ರ ಮಾಡಿಸ್ತಿದ್ರು.
ಹ್ಞೂ ಎಲ್ಲಿ ಕಲ್ತ್ರಿ ಇದನ್ನು?
ಹಾಗೆ ನಾನು ಮತ್ತೆ ನನಗೆ ಬಾಂಬೆಯಲ್ಲಿ ಮುಂಬೈಯಲ್ಲಿ ಕಲ್ತಿದ್ದೇನೆ.
ಒಂದು ಬಾಂಬೆಯಲ್ಲಿ ಕಲಿತೆ. ಹ್ಞೂ ಆಮೇಲೆ ಅಲ್ಲಿಂದ ಉಡುಪಿಗೆ ಬಂದ್ರಿ.
ಹೌದು ಹೌದು. ಊರಿಗೆ ಬಂದೆ ನಾನು. ಸಣ್ಣ ಪುಟ್ಟ ಒಂದು ವಸ್ತುಗಳನ್ನೆಲ್ಲ ಖರೀದಿಸಿಕೊಂಡು, ಆಗ ಈಗಿನ ಹಾಗೆ ರೇಟ್ಗಳಿರಲಿಲ್ಲ ನಾವು ಮಾಡುವ ವೃತ್ತಿಗೆ, ತುಂಬ ಕಮ್ಮಿ ಇತ್ತು. ಆದರೂ ಸಹ ನಾನು ಮಾಡಿದೆ. ಸೆಂಟರಲ್ಲೇ ಶಾಪ್ ಸಿಕ್ಕಿತು ನನಗೆ ಮಠದ ಮೂಲಕ. ಇನ್ಸ್ಟಾಲ್ಮೆಂಟಲ್ಲಿ ಇದು ಡೆಪಾಸಿಟ್ ಕಟ್ಟಲಿಕ್ಕೆಲ್ಲ ಹಣ ಇರಲಿಲ್ಲ.
ಹ್ಞೂ ಅಂದರೆ ಒಂದು ಹೋರಾಟವನ್ನು ನಡೆಸಿಕೊಂಡೇ ನೀವು.
ಕೇಳಲಿಕ್ಕೂ ಹೋರಾಟ ನಡೆಸಿದೆ ನಾನು. ಲೋನ್ ತೆಗಿಲಿಕ್ಕೂ ಭಯ ಇತ್ತು, ಆದರೂ ಸ್ವಲ್ಪ ಲೋನ್ ತೆಗೆದೆ. ಕಟ್ಟಬೇಕಲ್ಲ ಹೇಳಿ ನಾವು ಹಣ ಬರ್ತದೆ ಹೇಳಿ ಧೈರ್ಯ ಇಲ್ಲ.
ಹ್ಞೂ
ಅಂದರೆ ನಾವು ಕೂತ್ಕೊಳ್ಬೇಕು ಒಳಗೆ, ಹೋಗ್ಲಿಕ್ಕಾಗೋದಿಲ್ಲ ಹೊರಗೆ, ಹಾಗೆ ಇತ್ತೆ.
ಹ್ಞೂ ನೀವು ಬ್ಯೂಟಿ ಪಾರ್ಲರ್ನ ಆರಂಭಿಸಿದ ದಿನಗಳಲ್ಲಿ ಈಗಿನಷ್ಟು ಸೌಂದರ್ಯದ ಬಗ್ಗೆ ಜನರಿಗೆ ಜಾಗೃತಿ ಇದ್ದಿರ್ಲಿಕ್ಕಿಲ್ಲ. ಅಂದರೆ ಪಾರ್ಲರಿಗೆ ಬರುವಂಥದ್ದು ಹೆಣ್ಮಕ್ಳು ಎಲ್ಲರೂ ಬರ್ತಿರ್ಲಿಕ್ಕಿಲ್ಲ.
ಇಲ್ಲ ಇಲ್ಲ,
ಮನೆಯಲ್ಲೇ ಏನು ಇದೆಯೋ ಅಷ್ಟರಲ್ಲೇ.
ಅಷ್ಟರಲ್ಲಿ
ಪಾರ್ಲರಿಗೆ ಹೋಗುದಂದರೆ ಒಂದು ಕಾಲದಲ್ಲಿ ನಾವು ಚಿಕ್ಕದಿರುವಾಗಲೇ ಓ ಪಾರ್ಲರ್ ಅದು ಏನು ವಿಶೇಷ ಸಂದರ್ಭಗಳಿಗೆ ಮಾತ್ರ ಸೀಮಿತ ಆಗಿದ್ದಂಥ ದಿವಸ.
ಮಾತ್ರ. ಹೌದು ಹೌದು ಹೌದು.
ಹಾಗಿರುವಾಗ ಈಗಿನ ಹಾಗೆ ವ್ಯವಹಾರ ಕುದುರಿಸುವಂಥದ್ದು ಕಷ್ಟ ಇದ್ದಿರಬೇಕು.
ಆಗ ತುಂಬ ಕಷ್ಟ. ನಾವೇನು ಅದು ಮಾಡಿ ಇದು ಮಾಡಿ ಹೇಳ್ತಿರ್ಲಿಲ್ಲ.
ಹ್ಞೂ ನಿಮಗೂ ಗಟ್ಟಿಯಾಗಿ ಪಾದ ಊರ್ಲಿಕ್ಕೆ ಕಷ್ಟ ಆಗಿರ್ಬೋದು.
ಇದು ಕೇಳ್ತಿದ್ರು. ಹೌದು, ಕಷ್ಟ ಆಗಿತ್ತು ನನಗೆ.
ಆರಂಭದ ದಿನಗಳು ಹೇಗಿತ್ತು ಜಯಶ್ರೀ ಮೇಡಮ್?
ಅದು ಆಗ ನಮಗೆ ಸಾಧಾರಣ ಒಬ್ಬರಿಂದ ಒಬ್ಬರಿಗೆ ಹೇಳಿಕೊಂಡ್ರು. ಆಗ ಮೊಬೈಲ್ ಇಲ್ಲ, ಅವರು ಒಳ್ಳೆ ಮಾಡ್ತಾರೆ, ಅವರನ್ನು ಕರೀರಿ, ಅವ್ರ ಮನೆಗೆ ಬಂದು ಮಾಡ್ತಾರೆ.
ಹ್ಞೂ ಹೌದು. ಹ್ಞೂ
ಆಗ ನಮಗೆ ಅವರ ಗಾಡಿಯ ಡ್ರೈವರ್ ಆಗಲಿ ಮನೆ ತನಕ ಬಂದು, ಆಗ ನಾವು ಅಂದರೆ ಹಾಗೆ ಹೋಗಿ ಮಣಿಪಾಲ ಎಲ್ಲ.
ಹ್ಞೂ ಹೌದೌದು. ನೀವೇ ನಡ್ಕೊಂಡು ಮನೆ ಮನೆಗೆ ಹೋದ ದಿವಸಗಳು ಕೂಡ ಇದೆಯಾ?
ಅದು ಅದು ಸಹ ಇದೆ, ಎಲ್ಲೆಲ್ಲಿ ಹೋಗಬೇಕು ಹೋಗ್ತಾ ಇದ್ದೆ ನಾನು.
ಹೌದು, ಉದ್ಯೋಗಕ್ಕೆ.
ಅದಕ್ಕೆ ನಾನು ನನ್ನ ಉದ್ದಿಮೆಗೆ ನಾಚಿಕೆ ಮಾಡ್ತಿರ್ಲಿಲ್ಲ.
ಹಾಂ, ಖಂಡಿತ.
ಹೌದು, ಕಲಿತ ವಿದ್ಯೆ ಅಲ್ಲ.
ಹೌದು.
ಹೌದು
ಹ್ಞೂ ಮನೆಗಳಿಗೆ ಹೋಗಿ ಅವರಿಗೆ ಬೇಕಾದಂಥ ಪಾಲ್ ಎಲ್ಲವನ್ನು ಮಾಡ್ತಾಯಿದ್ರಿ.
ಹೌದೌದು ಹೌದೌದು. ಹ್ಞೂ ಮತ್ತು ಮದುವೆಗೆ ಕರೆದ್ರು.
ಹ್ಞೂ
ಮದುವೆಯಲ್ಲಿ ಸಹ ಹಾಗೆ, ನಮ್ಮ ಹತ್ರ ಆಗ ಐಟಮ್ಸೇ ಇಲ್ಲ, ಸ್ವಲ್ಪವೇ ಚೂರು ಚೂರು ಐಟಮ್ಸು.
ಹ್ಞೂ
ಆಗ ನಮಗೆ ಮದುಮಗಳು ತಾಯಿಯ ಮಾತನ್ನು ಕೇಳ್ತಿದ್ರು. ಆಗ ತಾಯಿ ಏನು ಹೇಳಿದರು ಅದನ್ನು ಮಾಡಿಸ್ಕೊಳ್ತಿದ್ರು.
ಹ್ಞೂ ಹ್ಞೂ ಈಗೆಲ್ಲ ಬದಲಾವಣೆ ಆಗಿದೆ.
ಈಗಿನ ಎಲ್ಲ ಬದಲಾವಣೆ ಆಗಿದೆ, ಮಗಳು ಹೇಳಿದ ಹಾಗೆ ಮುಂದುವರ್ಸ್ಕೊಂಡು ಹೋಗ್ತಾರೆ, ಹಾಗೆ ಇರ್ತದೆ. ಈಗ ಚೇಂಜ್ ಆಗಿದೆ.
ಹ್ಞೂ ನೀವು ಬಹಳ ಸುಪ್ರಸಿದ್ಧರಿಗೆ ಕೂಡ ಮೇಕಪ್ಪನ್ನು ಮಾಡಿದವರು, ಚಲನಚಿತ್ರರಂಗದಲ್ಲಿದ್ದವರಿಗೆ ಕೂಡ ಮಾಡಿದ್ದೀರಿ, ಹಿಂದಿ ಸಿನಿಮಾದಲ್ಲಿದ್ದಂಥ ಕೆಲವರಿಗೆ ಕೂಡ ಮಾಡಿದ್ದೀರಿ.
ಮಾಡಿದೆ, ಹಾಂ, ಅದರಲ್ಲಿ ಸಹ ಮಾಡಿದ್ದೇವೆ. ಆಗ ನಾವು ತಾಜಲ್ಲಿದ್ದೆ ನಾನು, ಹೈದರಾಬಾದ್.
ಹ್ಞೂ ಹ್ಞೂ
ನನ್ನ ಶಾಪ್ ಇದ್ದ ಹಾಗೆ ನನಗೆ ಆಫರ್ ಬಂತು, ಹೈದರಾಬಾದಿಗೆ ಹೋದೆ.
ಹ್ಞೂ ಹ್ಞೂ ಹಾಂ
ಹೆದರಿದೆ ನಾನು ಫಸ್ಟಿಗೆ, ಆದರೆ ನನಗೆ ಇನ್ನೂ ಅದರಲ್ಲಿ ಎಕ್ಸ್ಪೀರಿಯನ್ಸ್ ಆಗ್ತದೆ ಹೇಳಿ ಹೋದೆ ನಾನು.
ಹ್ಞೂ
ಆಗ ಖುಷ್ಬು ತಬ್ಬು ಎಲ್ಲ ಇದ್ದರು.
ಹಾಂ
ನಮಗೆ ಅವರನ್ನು ನೋಡೋಕೆ ಫಿಲ್ಮಿನವ್ರು ಹೇಳಿ ಅನಿಸಿದೆ. ಆಗ ನಮಗೆ ಒಂಥರ ಅವರಾಗೆ ಇದ್ದಾರೆ ಹೇಳಿ ಅನಿಸಿದೆ. ಅವರು ಫಿಲ್ಮಿನವ್ರು ಹೇಳಿ ಅಂದಾಜೇ ಬರಲಿಲ್ಲ ನನಗೆ,
ಹಾಂ ಅವರೇ ಖುಷ್ಬು ಅಥವಾ ಅವರೇ ಟಬ್ಬು ಅಂತ ಗೊತ್ತಿಲ್ಲ, ನೋಡ್ಲಿಕ್ಕೆ ಹಾಗಿದ್ದೆ.
ಗೊತ್ತೇ ಇಲ್ಲ, ಹೀಗೆ ಅವರಾಗೆ ಒಬ್ಬರು ಇದ್ದಾರಲ್ಲ ಹೇಳಿ.
ಹಾಂ ಹಾಂ
ಅದೆಲ್ಲ ಒಂದು ಎಕ್ಸ್ಪೀರಿಯನ್ಸ್, ವರ್ಕ್ ಎಕ್ಸ್ಪೀರಿಯನ್ಸ್.
ಒಳ್ಳೆಯ ಅನುಭವ. ಹ್ಞೂ ಹ್ಞೂ ನೀವು ಅವರಿಗೆ ಮೇಕಪ್ಪನ್ನು ಮಾಡಿದ್ದೀರಿ.
ಹೌದೌದು. ಅಂದರೆ ನಾವು ಅವರಿಗೆ ಫೇಶಿಯಲ್ಸ್, ಹೇರ್ ಕಟ್ಟಿಂಗ್ಸ್ ಆ ಸೆಕ್ಷನ್ನೇ ಬೇರೆ ಇತ್ತು ಆಗ.
ಹ್ಞೂ ಹ್ಞೂ
ಮೇಕಪ್ಪಿಗೆ ಅಂತೇಳಿ ನಾನು ಹೋಗಲಿಲ್ಲ, ಆದರೆ ಬೇರೆ ಎಲ್ಲ ಏನಾದರೂ ಇದ್ದರೆ ಹೆಲ್ಪ್ ಮಾಡ್ತಿದ್ದೆ ಸೀನಿಯರ್ ಅವರೊಟ್ಟಿಗೆ.
ಹ್ಞೂ ಹ್ಞೂ ಕನ್ನಡ ಚಿತ್ರರಂಗದಲ್ಲಿ ಯಾರಿಗಾದರೂ ಮಾಡಿದ್ದೀರಾ ಮೇಕಪ್?
ಹ್ಞೂ ಹಾಗೇನು ಅಷ್ಟು ಇದಿಲ್ಲ, ಆದರೆ ಸ್ಕ್ರೀನ್ ಬ್ಯಾಕ್ಗ್ರೌಂಡಲ್ಲಿ ಹೋಗಿ ಹೆಲ್ಪ್ ಮಾಡ್ತಿದ್ದೆ.
ಹ್ಞೂ ಹಾಂ, ಇವಾಗ ಪಾರ್ಲರಲ್ಲಿ ನೀವು ಮೇಕಪ್ ಮಾಡುವ ರೀತಿ ಬೇರೆ ಇದೆ, ಸಿನಿಮಾದಲ್ಲಿ ಬೇರೆ.
ಈಗ ಹೌದು,
ಸಿನಿಮಾದಲ್ಲಿ ಕೂಡ ಮೇಕಪ್ ಆರ್ಟಿಸ್ಟ್ ಆಗಿ ನೀವೇನಾದರೂ ಕೆಲಸ ಮಾಡಿದ್ದಿದೆಯಾ?
ನನಗೆ ಆಫರ್ ಬಂದಿತ್ತು, ಆದರೆ ಅವರೊಟ್ಟಿಗೆ ಇರಬೇಕು, ಅವ್ರು ಎಲ್ಲಿಗೆ ಹೋಗ್ತಾರೆ ಅವರೊಟ್ಟಿಗೆ, ಹಾಂ ಅದು ನನಗೆ ಇಷ್ಟ ಇಲ್ಲ.
ಹ್ಞೂ ಹೌದು, ಆ ತಿಂಗಳುಗಟ್ಟಲೆ ಆಗ್ತದೆ ಶೂಟಿಂಗು. ಹ್ಞೂ ಇಲ್ಲಿ ಆಗ ನಿಮ್ಮ ವ್ಯವಹಾರಕ್ಕೆ ಅದು ಅಡ್ಡಿ ಆಗ್ತದೆ, ಬಹಳಷ್ಟು ಕಸ್ಟಮರ್ಗಳು ಕೂಡ ಆಗ ತಪ್ಪಿ ಹೋಗ್ಬೋದು, ಯಾಕಂದರೆ ಹೌದು.
ನನಗೆ ಹೌದು, ಅಡ್ಡಿ ಆಗ್ತದೆ ಮತ್ತು ಹೌದು ಹೌದು, ತಪ್ಪಿ ಹೋಗ್ತದೆ ಮತ್ತು
ಹಾಗೆ ಇಲ್ಲೇ ನಿಂತು ಇದು ಮಾಡ್ತಾ ಇದ್ರಿ.
ಹೌದು ಹೌದು
ನೀವು ಹೇಳಿದ್ರಿ ನಿಮ್ಮ ಈ ವ್ಯವಹಾರಕ್ಕೆ ನಿಮಗೆ ಮನೆಯಿಂದ ಸಹಾಯ ಮಾಡುವುದು ಅಂತ ಹಾಗೆ ಇರಲಿ, ನಿಮ್ಮದೇ ಕ ಇದರಲ್ಲಿ ನೀವು ಮಾಡಿವಂಥದ್ದು ಮಾಡಿರುವಂಥದ್ದು.
ಹೌದೌದು, ನಾನೇ ಮಾಡಿದ್ದು.
ಹ್ಞೂ
ಯಾವ ಅಪೇಕ್ಷೆ ಇಲ್ಲದೆ ನಾನೇ ನನ್ನಷ್ಟಕ್ಕೆ ನಾನು ಮುಂದೆ ಬಂದೆ. ನನ್ನ ಪರಿಚಿತರೆಲ್ಲ ಕ್ರೆಡಿಟ್ ಆಗಿ ಕೊಟ್ಟರು.
ಈಗ ಶಾಪು ನಾಲ್ಕು ಗೋಡೆಯ ಮಧ್ಯದಲ್ಲಿ ಹೋಗಬೇಕಾದ್ರೆ ಎಲ್ಲ ವಸ್ತುಗಳು ಬೇಕು.
ಹೌದು.
ಮಾಡಲಿಲ್ಲ, ಚುಚೂರೆ ಮಾಡಿಕೊಂಡು ದುಡಿಯೋದು, ಹಾಕೋದು, ಲೋನ್ ಕಟ್ಟೋದು, ದುಡಿಯೋದು, ಹಾಕೋದು, ಲೋನ್ ಕಟ್ಟೋದು, ಹಾಗೆ ಮಾಡಿಸ್ಕೊಂಡೇ ಹೋದೆ ನಾನು.
ಹ್ಞೂ
ಮತ್ತು ಅಪ್ ಟು ಡೇಟ್ ಮಾಡ್ತಾಯಿದ್ದೆ, ಒಂದು ಸೆಮಿನಾರನ್ನು ಬಿಡ್ತಿರಲಿಲ್ಲ.
ಹ್ಞೂ
ಕೋರ್ಸ್ಗಳಿಗೆ ಸಹ ಬ್ಯಾಂಗ್ಳೂರಿಗೆ ಹೋದೆ, ಬಾಂಬೆಗೆ ಹೋದೆ, ಎಲ್ಲೆಲ್ಲಿಯೋ ನಿಂತ್ಕೊಂಡು.
ಅದನ್ನೇ ಕೇಳಬೇಕು ಅಂತ ಮಾಡಿದೆ.
ಹ್ಞೂ
ಯಾವುದೇ ಒಂದು ವಿದ್ಯೆ ಅದು ಅಲ್ಲಿಗೆ ಮುಕ್ತಾಯ ಅಂತ ಇರೋದಿಲ್ಲ.
ಇಲ್ಲ.
ಬಾಂಬೆಯಿಂದ ಏನು ನೀವು ಕಲಿತು ಇಲ್ಲಿ ಬಂದ್ರಿ, ಇಲ್ಲಿ ಒಂದು ಕಷ್ಟದಿಂದ ಒಂದು ಆರಂಭ ಮಾಡಿದ್ರಿ, ಮನೆ ಮಕ್ಕಳಿಗೆ ಹೋಗ್ತಾ ಇದ್ರಿ ಅಥವಾ ಅವ್ರ ಕ ವೆಹಿಕಲ್ನ ಕಳಿಸಿದ್ರಿ, ಅದರಲ್ಲಿ ಹೋಗಿ ಮನೆಗಳಿಗೆ ಹೋಗಿ ಸರ್ವಿಸ್ ಕೊಡ್ತಾ ಇದ್ರಿ, ಚಿಕ್ಕದಾಗಿ ಪಾರ್ಲರ್ ಓಪನ್ ಮಾಡಿದ್ರಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಬಂದ ದುಡಿಮೆಯಿಂದ ಚಿಕ್ಕ ಚಿಕ್ಕ ಪಾರ್ಲರ್ಗೆ ಬೇಕಾಗುವಂತಹ ಪ್ರಾಡಕ್ಟ್ಸ್ ಏನೆಲ್ಲ ಇದೆ ಅದನ್ನೆಲ್ಲ ತಂದುಕೊಂಡು ಆರಂಭ ಮಾಡಿದ್ರಿ.
ಪ್ರಾಡಕ್ಟ್ಸ್ಗಳ ಹಾಂ ಹೌದು ಮಾಡಿದೆ.
ಇದರ ಇದರ ಜೊತೆಯಲ್ಲಿ ಅಲ್ಲಿ ಕಲಿಕೆ ಏನು ಕಲ್ತೀರ ಮತ್ತೆ ಮೇಲ್ದರ್ಜೆಗೆ ಹೋಗುವಂಥ ಬಹಳಷ್ಟು ವಿಶೇಷತೆಗಳು ಇರ್ತದೆ ಯಾವುದೋ ಒಂದು ವಿಭಾಗದಲ್ಲಿ ಹಾಗೆಲ್ಲ.
ಹೌದು ಹೌದು ಹೌದು
ಈ ರೀತಿ ನೀವು ಮಾಡಿದ್ದಿದೆಯಾ ಯಾವುದೆಲ್ಲ ಕೋರ್ಸ್ಗಳ ಮುಂದೆ?
ಹೌದು. ಈಗ ನಮಗೆ ಹೇಳ್ತಾರೆ ಇಂಥದ್ದೇ ಮಾಡಬೇಕೇಳಿ ಹೇಳ್ತಾರೆ, ಆಗ ನಮಗೆ ಗೊತ್ತಿರುವುದಿಲ್ಲ.
ಹ್ಞೂ ಹೌದು.
ಅದು ನಾವು ಅಡ್ವಾನ್ಸ್ ಮಾತ್ರ ಕಲ್ತಿದ್ದದ್ದು ಅಲ್ಲಿ ಬಾಂಬೆಯಲ್ಲಿ.
ಹ್ಞೂ ಹ್ಞೂ
ಮತ್ತು ಪುನಃ ನಾನು ಹೋಗಿ ಹಾಗೆಲ್ಲ ಏನು ಹೊಸ ಟೈಪ್ ಇದಿದೆ ಅದನ್ನು ಕಲಿತೆ ನಾನು.
ಹ್ಞೂ
ಅವರು ಸಹ ನನಗೆ ವಿದೌಟು ಏನು ಕೊಡ ಅವರು ಮತ್ತೆ ಕೊಟ್ಟಿದ್ದಾರೆ ನನಗೆ.
ಹ್ಞೂ
ನಾನು ಸ್ವಲ್ಪ ಕನ್ಸರ್ನ್ ಮಾಡಿ ಅವರಿಗೆ, ನಾನು ತುಂಬ ದೂರದಿಂದ ಬಂದದ್ದು, ನನಗೆ ಸ್ವಲ್ಪ ಹೆಲ್ಪ್ ಮಾಡಿ ನಾನಿಲ್ಲಿ ಕೆಲಸ ಮಾಡ್ತೇನೆ ಹೇಳಿ ನಾನು ಕ್ಲೀನಿಂಗ್ ಸಹ ಮಾಡ್ತಿದ್ದೆ ಅಲ್ಲಿ.
ಹಾಂ, ನಿಮಗೆ ಸ್ವಲ್ಪ ಡಿಸ್ಕೌಂಟ್ ಕೊಟ್ಟರು. ಹಾಂ,
ಅಲ್ಲಿ ಯಾರು ನಮ್ಮ ಹಾಗೆ ಅಲ್ಲ, ಆದರೂ ಸಹ ಒಂಥರ ಅವರಿಗೆ ಮಾಡಿದ್ದು ಖುಷಿ ಆಯಿತು.
ಹೌದು. ಹ್ಞೂ ಕೆಲಸ ಮಾಡಿಕೊಂಡು ಕಲಿಕೆಯನ್ನು ಮಾಡಿದ್ರಿ.
ನಾನು ನಾನು ಬರೇ ಕಲಿಯುವುದು ಅಂತೇಳಿ ಅಲ್ಲ, ನನಗೆ ಕನ್ಸೆಷನ್ ಮಾಡಿದರು ತುಂಬ.
ಹ್ಞೂ ಯಾಕಂದರೆ ನೀವು ಅಲ್ಲಿ ಕೆಲಸ ಕೂಡ ಮಾಡ್ತಾ ಇದ್ರಿ, ಕೆಲಸದ ಜೊತೆ ಜೊತೆಯಲ್ಲಿ ಕಲಿಕೆ ಆಗ್ತಿತ್ತು.
ಹೌದು, ಸ್ವಲ್ಪ ಕೆಲಸ ಅಂದರೆ ನಾನು ಇದು ಸ್ಯಾಲ್ರಿ ಬೇಸ್ ಅಲ್ಲ, ವಿದೌಟ್ ಸ್ಯಾಲ್ರಿಯಲ್ಲೇ ನಾನು ಇದು ಮಾಡಿದ್ದು.
ಹ್ಞೂ ಹೌದು.
ನಡ್ಕೊಂಡು ಹೋಗ್ತಿದ್ದೆ ದೂರ ಒಂದು ಕಡೆಗೆ.
ಎಲ್ಲಿದು, ಹೈದ್ರಾಬಾದಾ?
ಅಲ್ಲಲ್ಲ, ಇದು ನಾನು ಕಲ್ತದ್ದು ಬಾಂಬೆಯಲ್ಲಿ.
ಹ್ಞೂ
ಆಗ ನಮಗೆ ಬಸ್ಸಿಗೆಲ್ಲ ಕಷ್ಟ ಇತ್ತು ನನಗೆ ಆಗ.
ಹೌದು, ಹಾಗೆ ಹೆಚ್ಚಾಗಿ ಎಲ್ಲ ಕಡೆಯಲ್ಲೂ.
ಹಾಂ ಹೌದು. ಮತ್ತು ನಮಗೆ ಇಲ್ಲಿ ಮಕ್ಕಳು ಸಿಕ್ಕಿದಾಗೆ ಅಲ್ಲಿ ಮಕ್ಕಳು ಸಿಕ್ಕುದಿಲ್ಲ ಹೇರ್ ಕಟ್ಟಿಂಗ್ಗೆ.
ಹ್ಞೂ
ನಾನು ಬಸ್ ಸ್ಟಾಪಲ್ಲಿ ನಿಂತ್ಕೊಂಡು ಪೇರೆಂಟ್ಸ್ ಮಕ್ಕಳನ್ನು ಪಿಕಪ್ ಮಾಡುವಾಗ ಹಿಂದಿಯಲ್ಲಿ ಹೇಳಿ, ನನಗೆ ನೆಕ್ಸ್ಟ್ ಸ್ಯಾಟರ್ಡೆ ನನಗೆ ಮಕ್ಕಳನ್ನು ಕೊಡ್ತೀರಾ ಕೇಳಿದೆ.
ಹ್ಞೂ
ಯಾಕಂದ್ರೆ ನಮಗೆ ಅದು ನಮ್ಮದು ಹೇರ್ ಕಟ್ಟಿಂಗ್ ಡೈರೆಕ್ಟ್ ನೋಡಿಯೇ ನಮಗೆ ಸರ್ಟಿಫಿಕೇಟ್ ಸಿಗೋದು ಅಲ್ಲಿ.
ಹಾಂ, ಹೌದು.
ಹ್ಞೂ ಹೀಗೆ ಆ ರೀತಿಯಲ್ಲಿತ್ತು. ಮತ್ತು ಬ್ಲೈಂಡ್ ಹಾಂ ಗಮನಿಸಿ, ಮತ್ತು ಬ್ಲೈಂಡ್ ಸ್ಕೂಲಿಗೆಲ್ಲ ಹೋದೆ ನಾನು, ಆಶ್ರಮಗಳಿಗೆ ಹೋದೆ.
ನಿಮ್ಮ ಕೌಶಲ್ಯ ಹೇಗಿದೆ ಅಂತ ಗಮನಿಸ್ತಾರೆ. ಹ್ಞೂ ಹ್ಞೂ
ಅದು ಕತ್ರಿ ಎಲ್ಲ ಈಗಲೂ ಇಟ್ಕೊಂಡಿದ್ದೇನೆ ತುಂಬ.
ನೆನಪಿಗೆ
ಹೌದು, ಅದೇ ಅದರಿಂದಲೇ ನಾನು ಮೇಲೆ ಬಂದದ್ದು.
ಸ್ವೀಟ್ ಮೆಮೊರೀಸ್ ಅದು.
ಈಗೆಲ್ಲ ತುಂಬ ಹೌದು, ಈಗೆಲ್ಲ ಕಾಸ್ಟ್ಲಿದೆಲ್ಲ ಸಿಸರ್ಸ್ ಇದೆ ನಮ್ಮ ಹತ್ರ.
ಹ್ಞೂ ಹ್ಞೂ
ಆದರೆ ಆ ಟೈಮಲ್ಲಿ ನಮಗೆ ಅದು ಅದೇ ಒಂದು ನಮಗೆ ದೇವರು. ಈಗಲೂ ನಾನು ದೀಪಾವಳಿಗೆಲ್ಲ ನಾನು ಅದನ್ನು ಇಡ್ತೇನೆ ಪೂಜೆಗೆ.
ಆಯುಧ ಪೂಜೆಗೆ. ಹ್ಞೂ
ಅದು ಅದು ನನಗೆ ವೃತ್ತಿಯಲ್ಲಿ ಅದೇ ನನಗೆ ಮೇಲೆ. ಎಷ್ಟು ಹಳ್ದಾದರೂ ಬಾಚಣಿಗೆ ಅನ್ಸ ಬಿಸಾಡಲಿಲ್ಲ ನಾನು.
ಹ್ಞೂ
ಅದು ಅಂದರೆ ಅದರಲ್ಲೇ ನನಗೆ ವೃತ್ತಿ ಇದಾದದ್ದು.
ನೀವು ಯಾವುದರಲ್ಲೆಲ್ಲ ಈ ಪಾರ್ಲರ್ಲಿ ಯಾವ ವಿಭಾಗದಲ್ಲೆಲ್ಲ ವಿಶೇಷ ಪರಿಣತಿಯನ್ನು ಇದು ಮಾಡ್ಕೊಂಡಿದ್ದೀರಿ?
ಅಂದರೆ ಟಾಪ್ ಟು ಟೋ ಯಾವುದು ಗೊತ್ತಿಲ್ಲ ಹೇಳಿ ಇರಬಾರ್ದಲ್ಲ.
ಹ್ಞೂ ಈಗೆಲ್ಲ ಹೊಸ ಹೊಸ ವಿಧಾನಗಳು ಬಂದಿದ್ದೇವಲ್ಲ ಜಯಶ್ರೀಕಾ, ಅದನ್ನೆಲ್ಲ ಕಲ್ತಿದ್ದೀರಾ?
ಮಾಡ್ತೇವೆ.
ಏನೋ ಎಲ್ಲ ಬಹಳಷ್ಟು ಬೋಟಿಕ್ಸ್ ಏನೆಲ್ಲ ಇದೆಯಲ್ಲ ತಂತ್ರಜ್ಞಾನಗಳೆಲ್ಲ, ಸ್ಕಿನ್ ಸ್ಪೆಷಲಿಸ್ಟು,
ಹ್ಯಾರಿನಲ್ಲಿ ಕೆಲವೆಲ್ಲ ಇದೆ. ಹಾಂ, ಸ್ಕಿನ್, ಹೌದೌದು, ಸ್ಕಿನ್ ಥೆರಪಿ, ಹೇರ್ ಥೆರಪಿ.
ಹಾಂ, ಹೇರ್ ಥೆರಪಿ.
ಆಗ ಅಷ್ಟೇ ಕಲಿ ಕಲೀಲಿಕ್ಕೆಲ್ಲ ನಾನು ಮಾಡಿದ್ದೆ. ಯಾಕಂದರೆ ಯಾವುದು ಹಾಕಿದರೆ ಸ್ಕಿನ್ನಿಗೆ ಒಳ್ಳೆಯದಾಗ್ತದೆ, ಯಾವ ಏಜಿಗೆ, ಯಾವ ಡ್ರೈ ಸ್ಕಿನ್ನಿಗೆ, ಯಾವ ಕಾಂಬಿನೇಷನ್ ಸ್ಕಿನ್ನಿಗೆ, ಆಯಿಲಿ ಸ್ಕಿನ್ನಿಗೆ, ಹಾಗೆ ಆ ಟೈಪ್ ಇತ್ತು.
ಹ್ಞೂ ಹ್ಞೂ
ಆಗ ಏನು ಕೇಳಿದರೆ ಸಹ ನಾವು ಮಾಡ್ತಿದ್ದೆವು ಆಗ.
ಹ್ಞೂ ಇದ್ರ ಜೊತೆಗೆ ನೀವು ಆಯುರ್ವೇದಿಕ ಟ್ರೀಟ್ಮೆಂಟ್ ಕೂಡ ಕೊಡ್ತಿದ್ರಾ ಸ್ಕಿನ್ನಿಗೆಲ್ಲ?
ಹಾಂ, ಇಲ್ಲ ಇಲ್ಲ, ಆಯುರ್ವೇದಿಕ್ ಅಂತೇಳಿ ಇದರಲ್ಲಿ ಬರೋದೇ ಇಲ್ಲ.
ಅಲ್ಲ, ಲೇಪಗಳು ಆ ಥರ ಇದಿಲ್ಲ, ಬರೀ ನೀವು.
ಇಲ್ಲ ಇಲ್ಲ, ಅದೆಲ್ಲ ಲೇಪಗಳಿಲ್ಲ. ಹಾಂ, ನಾವೇ ಒಂದು ಈಗ ಬೇಸ್ ಮುಲ್ತಾನಿ ಮಿಟ್ಟಿ, ಅದಕ್ಕೆಲ್ಲ ರೋಸ್ ಪೆಟಲ್ಸ್ ಅದೆಲ್ಲ ಪೌಡ್ರೆಲ್ಲ ಸಿಕ್ಕಿದಾಗ ಆರೆಂಜ್ ಪೀಲ್ ಪೌಡರ್ ಮಾಡಿ ಅದೆಲ್ಲ ನಾವೊಂದು ಈಗಲೂ ಫೇಸ್ ಪ್ಯಾಕ್ ಎಲ್ಲ ನಾನು ನಮ್ಮದು ತಗೊಂಡು ಹೋಗ್ತಾರೆ ಕೆಲವರು.
ಹ್ಞೂ
ಸೆಲ್ಫ್ ಗ್ರೂಮಿಂಗ್ ಸಹ ಮಾಡಬೇಕು ನೀವು, ಬರೀ ಪಾರ್ಲರ್ ಅಂತೇಳಿ ಅಲ್ಲ. ನಾನು ಅಡ್ವೈಸ್ ಕೊಡ್ತೇನೆ ಕೆಲವರಿಗೆ.
ಹ್ಞೂ ಅದರ ಜೊತೆಗೆ ನೀವು ಬೇರೆಯವರಿಗೆ ಕೂಡ ಕಲಿಸಿ ಕೊಡ್ತೀರಾ, ಕ್ಲಾಸ್ ಮಾಡ್ತೀರಾ ಪಾರ್ಲರ್?
ಹೌದು, ಕೆಲವು ಈಗ ಹೆಣ್ಣು ಮಕ್ಕಳಿಗೆ ಅವರಿಗೆ ಪಾಪ ಏನು ರಜೆಯಲ್ಲೆಲ್ಲ ಏನು ದುಡ್ಡಿರೋದಿಲ್ಲ ಅವರಿಗೆ ಕಲೀಲಿಕ್ಕೆಲ್ಲ. ಆಗ ನಾವು ಕಲಿಸಿದವರಿದ್ದೇವೆ, ನಾವು ಬ್ಯೂಟಿಷಿಯನ್ ಕೋರ್ಸ್ ಎಲ್ಲ ಮಾಡಿ, ಅಂದರೆ ಸ್ವಲ್ಪ ಬೇಸ್ ಅವರಿಗೆ ಹೇಗೆ ಗೊತ್ತಿರಬೇಕು, ನಾಳೆ ಅವರು ಎಲ್ಲಿ ನಿಂತರೆ ಸಹ ಒಂದು ತನ್ನ ಕಾಲ ಮೇಲೆ ನಾನು ತಾನು ನಿಲ್ಬೋದು.
ಹ್ಞೂ ಕೋರ್ಸ್ ಮಾಡ್ತೀರಿ. ಹ್ಞೂ
ಅದಕ್ಕೆ ಒಂದು ಕಲಿಸಿಕೊಡೋದು ಕೆಲವರಿಗೆ ನನ್ನ ಇಷ್ಟ ಪ್ರಕಾರದಲ್ಲಿ.
ಹ್ಞೂ ನೀವು ಇವಾಗ ಕೂಡ ನಿಮಗೆ ಬೇಡಿಕೆ ಬಂದರೆ ನೀವು ಊರನ್ನು ಬಿಟ್ಟು ಈಗ ಬೇರೆ ಬೆಂಗಳೂರು ಇರ್ಬೋದು, ಹೈದರಾಬಾದ್ ಈ ಥರ ಪ್ರಯಾಣವನ್ನು ಮಾಡ್ತೀರಿ ಅಲ್ಲಿ ಹೋಗಿ?
ಹಾಂ, ಮದುವೆಗೆಲ್ಲ ಹೆಚ್ಚು ದೂರ ದೂರವೇ ಹೋಗೋದು.
ಹ್ಞೂ ಈಗಲೂ ಬರ್ತಾ ಇರ್ತದೆ ನಿಮಗೆ?
ಹಾಂ ಹಾಂ, ಡೆಲ್ಲಿಗೆ ಸಹ ಹೋಗಿ ಬಂದೆ ಎರಡು ವರ್ಷದಿಂದ.
ಹ್ಞೂ
ಹೌದೌದು, ಅಂದರೆ ನಮ್ಮದೇ ಟ್ರೆಡಿಷನಲ್ ಇಷ್ಟ ಆಗ್ತದೆ, ಮತ್ತು ನಮ್ಮ ಸರ್ವೀಸು ಇಷ್ಟ ಆಗ್ತದೆ, ಅದಕ್ಕೋಸ್ಕರ ಅವರು ಕರೀತಾರೆ, ಹೇಳ್ತಾರೆ ಇಂಥ ದಿವಸಕ್ಕೆ ಬುಕ್ ಆಗಿದೆ ಕೇಳ್ತಾರೆ.
ಹ್ಞೂ ಹ್ಞೂ
ಇಲ್ಲ ಹಾಗಾದ್ರೆ ನೋಟ್ ಮಾಡಿ ನಮ್ಗೆ ಇಂಥ ದಿವಸಕ್ಕೆ ಬೇಕು ಹೇಳ್ತಾರೆ.
ಹ್ಞೂ
ಆದರೆ ನಾವು ಓಲ್ಡ್ ಅಂತೇಳಿ ಎನಿಸಿದರೆ ಸಹ ಅವರ ಮಕ್ಕಳು ಸಹ ರೆಡಿ ಆಗ್ತಾರೆ. ಹಾಗೆ ಏನೋ ಒಂದು ಗೊತ್ತಿಲ್ಲ, ಅಪ್ ಟು ಡೇಟ್ ಆಗ್ತಾ ಇರಬೇಕು, ನಾವು ಅಪ್ ಟು ಡೇಟ್ ಆಗ್ತಾ ಇರಬೇಕು.
ಹ್ಞೂ ಅದ್ರ ಜೊತೆಗೆ ನೀವು ಕೂಡ ಅಪ್ಡೇಟ್ ಆಗ್ತಾ ಇರಬೇಕು. ಹೌದು ಹೌದು ಹೌದು.
ಹ್ಞೂ,
ಈಗ ನೀವು ಹೊರ ಹೊರಗೆ ಉಡುಪಿಯನ್ನು ಬಿಟ್ಟು ಹೊರಗೆ ಹೋದಾಗ ಈಗ ಪ್ರತಿಯೊಂದು ಸಮಾಜದಲ್ಲಿ ಕೂಡ ಅವರದೇ ಆದಂಥ ಹೆಣ್ಣು ಮಕ್ಕಳನ್ನು ಶೃಂಗಾರ ಮಾಡುವಂಥದ್ದು ಮದುವೆ ರೀತಿಗಳು ಬೇರೆ ಇರ್ತದೆ.
ಹೌದೌದು, ಎಲ್ಲ ಇದರಲ್ಲಿ ಸಹ ಮಾಡ್ತೇನೆ, ಕಲ್ತಿದ್ದೇನೆ.
ಇದೆಲ್ಲ ನೀವು ಆ ಇದು ಹಾಂ ನೀವು ಕಲ್ತಿದ್ದೀರಿ. ಯಾಕೆಂದರೆ ನಮ್ಮ ಈಗ ನಮ್ಮ ಇದರಲ್ಲಿ ಇರುವಂಥ ಒಂದು ಹೆಣ್ಣು ಹೆಣ್ಣು ಮದುಮಗಳನ್ನು ಶೃಂಗರಿಸುವ ರೀತಿ ಬೇರೆ ಇರ್ತದೆ, ಇನ್ನೊಂದು ಯಾವುದೋ ಒಂದು ಪಂಗಡದವ್ರದ್ದು ರೀತಿ ಬೇರೆ ಇರ್ತದೆ.
ಹ್ಞೂ, ಹೌದು, ಕೆಲವಿದ್ರಲ್ಲಿ ನಾನು ಅಲ್ಲಿಯವರನ್ನು ಇಟ್ಕೊಳ್ತೇನೆ ಯಾವುದಾದ್ರೂ ಒಂದು ಐಟಮ್ಸಿಗೆ.
ಹಾಂ ಹಾಂ ಈಗ ಸೀರೆ ಉಡುವ ಪದ್ಧತಿ ಇರ್ಬೋದು ಅಥವಾ ಹೇರ್ ಸ್ಟೈಲ್ ಇರ್ಬೋದು.
ಹಾಂ, ಹೇರ್, ಹಾಂ ಹೌದೌದು, ಈಗ ಕೊಂಕಣಿ ವೆಡ್ಡಿಂಗ್ ಇದು, ಕೊಂಕಣಿಯವರನ್ನು ಒಬ್ಬರನ್ನು ಇಟ್ಕೊಳ್ತೇನೆ.
ಹ್ಞೂ ಹಾಂ
ಹಾಗೆ ಅಂದರೆ ಅವರು ತುಂಬ ಹೊತ್ತಿರ್ತಾರೆ ಅಲ್ಲಿ, ನಾವು ಮಾಡಿ ಸೀದಾ ಬರ್ತೇವೆ, ಹೇರ್ ಆ್ಯಂಡ್ ಮೇಕಪ್ ಮಾಡಿ ಟಚಪ್ ಇದ್ದರೆ ಅಷ್ಟೆಲ್ಲ ಮಾಡಿ ಬರ್ತೇವೆ.
ಹ್ಞೂ
ಇದೆಲ್ಲ ಅದಕ್ಕೆಲ್ಲ ಬರ್ತೇವೆ, ಅದಕ್ಕೆ ಸರಿಯಾಗಿ ಆ ಟೈಮಿಗೆ ಸರಿಯಾಗಿ ಬಿಟ್ಟು ಬರೋದಿಲ್ಲ. ಇನ್ನು ನಾವು ಬೇಡ ಅಂತ ಹೇಳುವಾಗ ನಾವು ಬರ್ತೇವೆ ಹೊರಗಡೆ, ಅವರು ಇರ್ತಾರಾಗ ಆ ಲೇಡಿ.
ಜಯಶ್ರೀಕಾ, ನೀವು ನಿಮ್ಮ ಹಾದು ಬಂದ ದಾರಿಯಲ್ಲಿ ಒಬ್ಬರೇ ಏಕಾಂಗಿಯಾಗಿ ಹೋರಾಟಗಳನ್ನು ನಡೆಸ್ತಾ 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 ಬಂದವರು. ಅದರ ಜೊತೆಗೆ ಹಲವಾರು ಸಮಸ್ಯೆಗಳನ್ನು ಕೂಡ ಆ ಸಮಯಕ್ಕೆ ಎದುರಿಸಿದವರು. ಹಲವಾರು ಸಲ ನಿಮಗೆ ಆರ್ಥಿಕ ಮುಗ್ಗಟ್ಟುಗಳು ಕೂಡ ಬಂದದಿದೆ.
ಹೌದು, ಬರ್ತದೆ.
ಹ್ಮ್. ಇಂಥ ಸಮಯದಲ್ಲೆಲ್ಲ ಹೇಗೆ ಎದುರಿಸಿ ಒಬ್ಬ ಹೆಣ್ಣುಮಗಳಾಗಿ ಹೆಣ್ಣು ಮಗಳಿಗೆ ಈಗ ಸಮಾಜವನ್ನು ಪ್ರತಿಯೊಂದು ಹಂತದಲ್ಲಿ ಬರುವಂತಹ ಸಮಸ್ಯೆಗಳಿರ್ಬೋದು, ಅದನ್ನೆಲ್ಲ ಹೇಗೆ ಎದುರಿಸ್ಬೋದು?
ಹೌದು.
ನೀವು ಹೇಗೆ ಎದುರಿಸಿದ್ರಿ? ತೊಂದರೆ
ಅಲ್ಲ, ಅದು ನಾವು ದೇವರಿಗೆ ಮೊರೆ ಹೋಗಬೇಕು. ಏನು ಯಾರ ಹತ್ರ ಹೇಳಿದರೆ ಸಹ
ಹ್ಞೂ
ಏನು ಅವರಿಂದ ಎಕ್ಸೆಪ್ಟ್ ಮಾಡಲಿಕ್ಕೇ ಇಲ್ಲ ನಾವು. ಅವರಿಂದ ಹೆಲ್ಪ್ ಸಿಗ್ತದೆ. ಹೀಗೆ ನಮ್ಮ ಕೈಯಲ್ಲಿ ವಿದ್ಯೆ ಇದೆ, ಸಿಕ್ಕಿದಷ್ಟು ನಾವು ದುಡಿತೇವೆ ಹೇಳಿ ಹಾಗೆ ಮಾಡಿಕೊಂಡೇ ಹೋದವರು ನಾವು.
ಹ್ಞೂ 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 ಇದರ ಈಗ ನಿಮ್ಮ ಪಾರ್ಲರ್ ಬಿಟ್ಟು ಸಾಮಾಜಿಕ ಸೇವೆಯನ್ನು ಕೂಡ ಮಾಡ್ತೀರಿ. ಏನೆಲ್ಲ ಸಾಮಾಜಿಕವಾಗಿ ನಿಮ್ಮನ್ನು ಯಾವ ರೀತಿಯಲ್ಲಿ ತೊಡಗಿಸಿಕೊಂಡಿದ್ದೀರಿ? ನೀವು ಸಾಮಾಜಿಕ ಕಾರ್ಯಕರ್ತೆ.
ಅದೇ ನಮಗೆ ಆ ಈಗ ಕೆಲವು ಮಕ್ಕಳಿಗೆ ಹಳ್ಳಿಯ ಶಾಲೆಗಳಿಗೆ ಅವರಿಗೆ ಒಂದು ಮೇಕಪ್ ಎಂಬುದು ಗೊತ್ತಿರುವುದಿಲ್ಲ ಡ್ಯಾನ್ಸಿಗೆಲ್ಲ.
ಹ್ಞೂ
ಅದು ನಾವು ನಮ್ಮದು ಮೇಕಪ್ ಆಗುವುದಿಲ್ಲ ಅದಕ್ಕೆ.
ಹೌದು.
ಅದನ್ನೆಲ್ಲ ಬೇರೆ ಸ್ವಲ್ಪ ಹೇಳಿಕೊಡ್ತೇನೆ ಅವರಿಗೆ, ಸೆಲ್ಫು ಸ್ವಲ್ಪ ಬೇರೆ ಟೈಪಿದೇ ಸಿಗೋದು ಅದು ಡ್ಯಾನ್ಸಿನವರಿಗೆಲ್ಲ.
ಹ್ಞೂ ಹ್ಞೂ ಹ್ಞೂ
ಮತ್ತು ಹೂಗಳು ಅದೆಲ್ಲ ನಾನು ಎಲ್ಲಿ ಸಿಗ್ತದೆ ಅಂತ ತುಂಬ ಹೋಲ್ಸೇಲಲ್ಲಿ ಅದೆಲ್ಲ ನಾನು ತಿಳಿಸ್ತೇನೆ ಅವರಿಗೆ.
ಹ್ಞೂ ಈಗ ನಾಟಕಗಳ ಈ ಶಾಲಾ ವಾರ್ಷಿಕೋತ್ಸವ ಎಲ್ಲ ಆಗ್ತದಲ್ಲ ಸರ್, ಅಂತಹ ಆ ಮೇಕಪ್ಗಳಿಗೆ ನೀವು ಹೋಗೋದುಂಟಾ, ಹೋದದ್ದುಂಟಾ?
ಮತ್ತು ಹಾಂ ಹಾಂ ಹೌದು, ಆಗ ನಾವು ಅಂದರೆ ಹಣಕ್ಕೋಸ್ಕರ ಅಲ್ಲ, ಮೊದಲು ಫ್ರೀ ಆಗಿಯೇ.
ಹ್ಞೂ ಹೌದು ಹೌದು. ಹ್ಞೂ ಸೇವೆ ಇದು.
ಮತ್ತು ನಮ್ಮ ಹತ್ರ ಈಗ ನಮ್ಮ ಹತ್ರ ಕುಚ್ಚುಗಳೆಲ್ಲ ಇರ್ತದೆ, ಅದು ಬೇಡ ಆಗ್ತದೆ ನಮಗೆ, ಬೇರೆಯವರಿಗೆ ಸಹ ಬೇಡ ಆಗ್ತದೆ, ಪಾರ್ಟಿಗೆ ಸಹ.
ಹ್ಞೂ ಹ್ಞೂ
ಅದನ್ನು ಹಾಗೆ ಇಟ್ಟು ಆ ಅಂಥ ಬಡ ಶಾಲೆಗಳಿಗೆಲ್ಲ ಜಡೆ ಆಗಿರ್ಬೋದು, ಮಾಂಗ್ಟಿಕ್ಕ ನೆತ್ತಿ ಬೈತಲೆ ಆಗಿರ್ಬೋದು, ಹಾಗೆ ಯಾವುದಾದ್ರು ಒಂದು ಅವರಿಗೆ ಕೊಟ್ಟು ಬಿಡ್ತೇವೆ, ನಾವು ಸರಿ ಮಾಡಿ ಹಾಕ್ಕೊಳ್ತೇವೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಹೌದು ಹೌದು
ಇದಲ್ಲದೆ ನಿಮ್ಮ ಹವ್ಯಾಸಗಳು, ನೀವು ಸಾಹಿತ್ಯಿಕವಾಗಿ ಕೂಡ ಒಂದಷ್ಟು ತೊಡಗಿಸಿಕೊಂಡು ಓದು ಬ ಬರ ಓದಿನಲ್ಲಿ ಕಾದಂಬರಿಗಳನ್ನು, ಕಥೆಗಳನ್ನು ಓದೋದು, ಇದಲ್ಲದೆ ಆಧ್ಯಾತ್ಮಿಕವಾಗಿ ಕೂಡ ಸ್ವಲ್ಪ ತೊಡಗಿಸಿಕೊಂಡವರು. ನಾನು ಬಹಳಷ್ಟು ಕಾರ್ಯಕ್ರಮಗಳಲ್ಲಿ ನಿಮ್ಮನ್ನು ನೋಡಿದೆ. ಹೆಸರಾಂತ ಚಿಂತಕಿಯವರಾದಂಥ ವೀಣಾ ಬನ್ನಂಜೆಯವರ ಜೊತೆಗೆ ಕೂಡ ನಿಮ್ಮನ್ನು ನಾನು ಬಹಳಷ್ಟು ಕಾರ್ಯಕ್ರಮಗಳಲ್ಲಿ.
ಹೌದು. ಅದು ಅವರು ನಮ್ಮ ಸಣ್ಣದಿಂದ ಸಹ ಪರಿಚಯ.
ಹ್ಞೂ
ಅವರ ಅಪ್ ಅಪ್ಪಾಜಿಯವರು ಸಮೇತ ನಮಗೆ ಉಪದೇಶ ಕೊಟ್ಟಿದ್ದಾರೆ ಬೀಜ ಮಂತ್ರ. ಮತ್ತು ತುಂಬ ಒಡನಾಟ, ದೂರ ದೂರ ಕರ್ಕೊಂಡೋಗಿದ್ದಾರೆ, ಋಷಿಕೇಶ ಹರಿದ್ವಾರ ಎಲ್ಲ ಅವರೇ.
ಹ್ಞೂ
ಹಾಗೆ ಅಂತೂ ಅವರು ಮತ್ತು ಅವರ ಇದರಲ್ಲೇ ಇರ್ತಾರೆ, ನಾವು ನಮ್ಮ ವೃತ್ತಿಯಲ್ಲೇ ಇರ್ತೇವೆ. ಎಲ್ಲಿಗೆ ಸಿಗ ಬಂದರೆ ಹೇಳ್ತಾರೆ ನಾನು ಇಂಥ ತಾರೀಕಿಗೆ ಬರ್ತಿದ್ದೇನೆ, ಆಗ ನಾವು ಸಿಗ್ತೇವೆ ಅವರನ್ನು.
ನೀವು ಕೂಡ ನಿಮ್ಮನ್ನು ನೀವು ಧ್ಯಾನ, ಯೋಗ ಇಂಥ ತೊಡಗಿಸಿಕೊಂಡಿದ್ದೀರಿ.
ಹಾಂ, ಅದೆಲ್ಲ ನಾನು ಸೆಲ್ಫಾಗಿ ಅದೇ ವೀಲ್ ಪವರ್ ನಾವು ಸ್ಟ್ರಾಂಗ್ ಇಟ್ಕೊಳ್ಬೇಕು.
ಹ್ಞೂ
ನಮಗೆ ಏನೇ ಕಷ್ಟ ಬಂದರೂ, ಏನೇ ಹೆಲ್ತ್ ವೈಸ್ ಬಂದರೂ ಸಹ ನಮಗೆ ದೇವರು ಒಬ್ಬನೇ ನಮ್ಮನ್ನು ಇದು ಮಾಡೋದು. ಅದಕ್ಕೆ ಸ್ಟ್ರಾಂಗಾಗಿ ನಾವು ವೀಲ್ ಪವರ್ ಸ್ಟ್ರಾಂಗ್ ಇಟ್ಕೊಳ್ಬೇಕು. ನಾವು ಇದಕ್ಕೆ ಯಾರು ಯಾವ ಒಂದು ಹೆಣ್ಣು ಸಹ ಯಾವ ವಿಷಯ ಕಷ್ಟ ಸಹ ಬಂದರೆ ಸಹ ಅದನ್ನು ಅಳ್ತಾ ಇರಬಾರ್ದು, ನಗ್ತಾಗ್ತಾ ಇದ್ಕೊಂಡು ಎಲ್ಲಿ ಪ್ರೋಗ್ರಾಮ್ ಆಗ್ತದೆ ಅಲ್ಲಿ ಹೋಗಬೇಕು, ನೋಡಬೇಕು, ಸಂತೋಷ ಪಡಿಸ್ಬೇಕು. ಅದಾಗ ನಮಗೆ ನಮ್ಮ ಹೆಲ್ತ್ ಎಲ್ಲವೂ ಸಹ ಸರಿಯಾಗಿ ಇರ್ತದೆ ಹೇಳಿ ನಾನು ಭಾವಿಸ್ತೇನೆ.
ನಿಮ್ಮ ಬದುಕಿನಲ್ಲಿ ಅಂತಹ ತುಂಬ ಒಂದು ಸಂದಿಗ್ಧದ ಪರಿಸ್ಥಿತಿ, ಓ ನನಗೆ ಇದರಿಂದ ಹೊರಬರ್ಲಿಕ್ಕೆ ಆಗುವುದೋ ಇಲ್ವೋ ಏನೋ ಅನ್ನುವಂಥ ಪರಿಸ್ಥಿತಿ ಬಂದಿದೆಯಾ? ಆಗ ನಿಮಗೆ ದೇವರು ದಾರಿ ತೋರಿಸಿದಂಥ ಪರಿಸ್ಥಿತಿ ಇದೆಯಾ?
ಅದು ದಾರಿ ತೋರಿಸಿದ್ದಾರೆ.
ಹಾಂ.
ಲಾಕ್ಡೌನ್ ಟೈಮಲ್ಲಿ ಕಷ್ಟ ಆಯಿತು, ತುಂಬ ಕಷ್ಟ ಆಯಿತು.
ಹ್ಞೂ ಹ್ಞೂ ಹ್ಞೂ
ಪಾರ್ಲರೆಲ್ಲ ಇರಲಿಲ್ಲ, ಯಾರನ್ನು ಕೇಳೋದು ಏನು ಮಾಡೋದು ಹೇಳಿ ಗೊತ್ತಿಲ್ಲ.
ಹಾಂ
ಹಾಂ, ಆಗ ನಾನು ಒಂದೇ ನಾನು ಮೆಡಿಟೇಷನ್ ಮಾಡಿಕೊಂಡೇ ದೇವರ ಇದರಲ್ಲಿ ಹೋಗಿ ನನ್ನ ವೃತ್ತಿಯನ್ನು ಸಹ ಹೋಗಿ ಸಹ ಮಾಡಿದ್ದೇನೆ, ಮಾಸ್ಕ್ ಹಾಕ್ಕೊಂಡು ಹೋಗಿ.
ಹ್ಞೂ
ಹಾಂ, ಆಗೆಲ್ಲ ನಮಗೆ ಪಾಪ ತುಂಬ ಜನ ಹೆಲ್ಪ್ ಆಗಿದ್ದಾರೆ. ಅಂದರೆ ಪಾರ್ಲರ್ ಅಂತೂ ನಡೆಸ್ಲಿಕ್ಕಿರಲಿಲ್ಲ ಆಗ.
ಹ್ಞೂ ಹೌದು, ಹೊರಗೆ ಬರಲಿಕ್ಕೆ ಇರಲಿಲ್ಲಲ್ಲ.
ಮತ್ತು ಆಗ ಆಗ ಮೊಬೈಲಲ್ಲೆಲ್ಲ ಬರೋದು, ಟಿ ವಿಯಲ್ಲಿ ಬರೋ, ಅದು ಮಾಡಬಾರ್ದು ಇದು ಮಾಡಬಾರ್ದು, ಇದು ಎಲರ್ಜಿ ಆಗ್ತದೆ ಈ ಸ್ಕಿನ್ನಿಗೆ, ಅದು ಆಗ್ತದೆ ಇದು, ಹಾಗೆ ಹೆದರಿಕೊಂಡು ಕೆಲವರು ಮಾಡ್ತಿರಲಿಲ್ಲ.
ಹ್ಞೂ
ಅದೆಲ್ಲ ಬರೀ ಸುಳ್ಳು, ಅದು ಮಾಡಿದರೆ ಹೀಗೆ ಆಗ್ತದೆ ಹೇಳಿಕೊಂಡು.
ಹ್ಞೂ
ಹಾಗಾಗಿ ಮತ್ತೆ ನಮ್ಮನ್ನು ನಂಬಿದವರು ಇಲ್ಲ, ಅವ್ರ ಕೈಯಲ್ಲಿ ಮಾಡಿದರೆ ಏನಾಗೋದಿಲ್ಲ ಹೇಳಿಕೊಂಡು ಹಾಗೆ ಸಹ ಇದ್ದರು ನನಗೆ.
ಹ್ಞೂ ಹ್ಞೂ
ಹೌದು,
ನೀವು ಸರಳವಾಗಿ ಈಗ ಹೆಣ್ಣು ಮಕ್ಕಳಿಗೆ ಸೌಂದರ್ಯ ರಕ್ಷಣೆಗೆ ಏನೆಲ್ಲ ಟಿಪ್ಸ್ ಕೊಡ್ತೀರಿ?
ಅವರಿಗೆ ಅಂದರೆ ಮೇನ್ ಇರೋದು ಆತ್ಮಶುದ್ಧಿ, ಮತ್ತು ಅವರು ತುಂಬ ಸಿನ್ಸಿಯರ್ ಆಗಿರಬೇಕು.
ನೀವು ಹೇಳೋದು ಒಳಗಿನ ಚಿಂತನೆಗಳು ಚೆನ್ನಾಗಿದ್ರೆ ಮುಖದಲ್ಲಿ ಕೂಡ ಅದರ ಹ್ಞೂ ಪ್ರತಿಫಲ.
ಹಾಂ, ಎಲ್ಲವೂ ಸಹ ಅಷ್ಟೇ. ಹೌದೌದು, ಎಲ್ಲವೂ ತೋರ್ಪಡಿಕೆ ಬರೋದೇ ಮುಖದಲ್ಲಿ.
ಹ್ಞೂ ಹೊರಗಿನ ಸೌಂದರ್ಯ ತಾತ್ಕಾಲಿಕ ನಾವು ಮಾಡುವಂಥದ್ದು.
ಮತ್ತು ಹೌದೌದು ಹೌದೌದು, ಈಗ ಬರ್ತದೆ ಮನುಷ್ಯನಿಗೆ ಸಿಟ್ಟು ಅಂದರೆ ಸ್ವಲ್ಪ ಸ್ಟ್ರೆಸ್ ಇದ್ದಾಗ ಬರ್ತದೆ, ವರ್ಕ್ ಇದು ಮಾಡುವಾಗ ಸಹ ಬರ್ತದೆ.
ಹೌದು. ಹ್ಞೂ
ಆದರೆ ಅದನ್ನು ಫೇಸ್ ಮಾಡಿಕೊಂಡೇ ಹೋಗಬೇಕು ನಾವು.
ನಿಯಂತ್ರಣ.
ಈಗ ನಾವೆಲ್ಲ ನಮ್ಮ ದುಡಿಮೆಯಲ್ಲಿ ಬೆಳಿಗ್ಗೆ ಮೂರು ಗಂಟೆಗೆ ಹಾಗೆಲ್ಲ ಹೋಗಲಿಕ್ಕಿರ್ತದೆ ನಮಗೆ, ಒಂದು ಮದುವೆ ಮನೆಗೆ ಆಗಲಿ, ಕಷ್ಟದ ಜೀವನವೇ ಅದು ಎಲ್ಲ ಬ್ಯೂಟಿಷನ್ನವರ ಸಹ.
ಹ್ಞೂ ಹ್ಞೂ ಹೌದು.
ಹೌದು, ತುಂಬ ಹೋಗಿ ಸಲ ಕಾಯಬೇಕು ನಾವು.
ಹ್ಞೂ
ಅವ್ರು ರೆಡಿ ಆಗಿ ಮತ್ತೆ ನಮಗೆ ನಾಯಿಗಳ ಭಯ ಇರ್ತದೆ, ಕಟ್ಟಿದ್ದೀರಾ ಇಲ್ವ ಹೇಳಿ ಫೋನ್ ಮಾಡ್ತೀವಿ, ಅವರದು ಸ್ವಿಚ್ ಆಫ್ ಇರ್ತದೆ. ಆಗ ನಾವು ಗೇಟನ್ನು ಶಬ್ದ ಮಾಡ್ತೀವಿ, ಒಳಗೆ ಹೋಗ್ಲಿಕ್ಕೂ ಹೆದರಿಕೆ ಇರ್ತದೆ. ಮತ್ತೆ ಅವ್ರು ಬಂದು ನಮಗೆ ಒಳಗೆ ಕರ್ಕೊಂಡೋಗಿ ಹಾಗೆ ಹೆದರಿಕೆ ಇರ್ತದೆ ನಮಗೆ.
ಹ್ಞೂ ಹೌದು ಹೌದು.
ಈಗ ಬೆಳಿಗ್ಗೆ ಬೆಳಿಗ್ಗೆ ಹೋಗ್ತೇವಲ್ಲ, ಮೂರುವರೆ ನಾಲ್ಕಕ್ಕೆ ಹೋಗ್ತೇವೆ, ಎಷ್ಟು ದೂರ ಸಹ ಹೋಗ್ತೇವೆ ನಾವು.
ಹ್ಞೂ ನೀವು ಈ ಥರ ಈಗ ಮದುವೆ ಇತ್ತೀಚಿನ ದಿನಗಳಿಗೆ ಈಗ ಬುಕ್ ಆಗ್ತದೆ, ಆಗ ನೀವು ಹೀಗೆ ಬೆಳಿಗ್ಗೆ ಬೇಗ ಹೋಗ್ಲಿಕ್ಕೆ ಇರ್ತದೆ, ಯಾವ ರೀತಿ ನಿಮ್ಮದೇ ಆದಂತಹ ವೆಹಿಕಲ್ ಇದೆಯಾ, ಹೇಗೆ ಮಾಡ್ತೀರಿ?
ಹಾಂ, ಇಲ್ಲ, ನಮಗೆ ಒಂದು ಆಟೋ ಬುಕ್ಕಿಂಗ್ ಇರ್ತದೆ ಯಾವಾಗಲೂ.
ಆಟೋ ಮಾಡಿಕೊಂಡು.
ಒಬ್ಬರು ಎರಡು ಮೂರು ಜನ ಇರ್ತಾರೆ, ಅವರು ಮೂರುವರೆ ಗಂಟೆ ಅಂದರೆ ಮೂರುವರೆ ಐದು ನಿಮಿಷ ಇರುವಾಗಲೇ ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಅವರದ್ದು ಒನ್ ಆ್ಯಂಡ್ ಹಾಫ್ ಚಾರ್ಜ್ ಎಲ್ಲ ಇರ್ತದೆ, ನಾವು ಕೊಡ್ತೇವೆ. ದೂರ ಇದ್ದರೆ ಟ್ಯಾಕ್ಸಿ ಮಾಡ್ತೇನೆ.
ಹ್ಞೂ ನಿಮ್ಮ ದಿನಚರಿ ಹೇಗಿರ್ತದೆ ಜಯಶ್ರೀ?
ಹಾಂ, ದಿನಚರಿ ಅಂದರೆ ಹೇಳ್ತೇನೆ ಒಂದು ಐದೂವರೆ ಆರು ಗಂಟೆ ಎದ್ದು ಒಂದು ಅದೇ ಬ್ರಷ್ ಎಲ್ಲ ಮಾಡಿ ಸುದರ್ಶನ ಕ್ರಿಯೆ ಮಾಡ್ತೇನೆ ನಾನು.
ಬೆಳಿಗ್ಗೆ ಎಷ್ಟೊತ್ತಿಗೆ ಏಳ್ತೀರಿ, ಹೇಗೆ? ಹ್ಞೂ ಹ್ಞೂ ಧ್ಯಾನನ? ಹ್ಞೂ ಹ್ಞೂ ಸುದರ್ಶನ ಕ್ರಿಯೆ.
ಆರ್ಟ್ ಆಫ್ ಲಿವಿಂಗ್ ಇದು.
ಹ್ಞೂ
ಮತ್ತು ಮಕ್ಕಳದ್ದು ಟೀಚರ್ ಆಗಿದ್ದೆ ಸಂಸ್ಕಾರ ಕೇಂದ್ರದಲ್ಲಿ ಮೈಸೂರು.
ಹಾಂ,
ಮಕ್ಕಳದ್ದೇ ಒಂದು ಟೀಚಿಂಗ್ ಹೇಳಿ ಅದು ಮಕ್ಕಳಿಗೆ.
ಅಲ್ಲಿ ನೀವು ಒಬ್ಬ ಪ್ರಾಧ್ಯಾಪಕಿಯಾಗಿ ಕೆಲಸ ಮಾಡ್ತೀರಾ?
ಅಲ್ಲ, ಅದನ್ನು ಕಲ್ತಿದ್ದೆ ನಾನು ಕೋರ್ಸು.
ಹಾಂ, ಹೌದು.
ಹಾಂ, ಅಂದರೆ ಅದು ಮಕ್ಕಳಿಗೆ ಹೇಳಿಕೊಡುವಂಥದ್ದು ಶ್ಲೋಕಗಳು, ಸಂಸ್ಕಾರ, ಏಳು ವರ್ಷದಿಂದ ಹನ್ನೊಂದು ವರ್ಷದ ಮಕ್ಕಳಿಗೆ.
ಶ್ಲೋಕಗಳು, ಸಂಸ್ಕಾರ. ಹೌದು.
ಅದು ನಾವು ಬ್ಯಾಚ್ ಮಾಡಿದೆವು ಉಡುಪಿಯಲ್ಲಿ.
ಹ್ಞೂ, ಈಗಲೂ ನಡೆಸ್ತಾ ಇದ್ದೀರಾ?
ಇಲ್ಲ, ಅದು ಕೆಲವೊಮ್ಮೆ ಎಲ್ಲ ಕೆಲವರು ಮಕ್ಕಳೇ ಬರುವುದಿಲ್ಲ ಅದಕ್ಕೆಲ್ಲ.
ಹ್ಞೂ. ಇಲ್ಲಿ ಏನೆಲ್ಲ ಹೇಳಿಕೊಡ್ತೀರಿ? ನೀತಿ ಕಥೆಗಳ, ಚಾರಿತ್ರ್ಯ ಕಥೆ?
ಹಾಂ, ನೀತಿ ಕಥೆಗಳು ಮತ್ತು ಹಾಂ ಮತ್ತು ಹೇಗೆ ಇರಬೇಕು ಸ್ಕೂಲಿಂದ ಬಂದ ಕೂಡಲೇ ನಿಮ್ಮ ಚಪ್ಪ ಮೆಟ್ಟುಗಳನ್ನು ಯಾವ ರೀತಿ ಜೋಡಿಸಿ ಇಡಬೇಕು, ಯೂನಿಫಾರ್ಮ್ಗಳನ್ನು ಹೇಗೆ ಇಡಬೇಕು, ಮತ್ತು ಎಲ್ಲ ಕೆಲವೆಲ್ಲ ಹೆಲ್ಪು, ಶುದ್ಧಚಾರ, ಮಕ್ಕಳು ಹೇಗೆ ಬೆಳವಣಿಗೆ ಅದೆಲ್ಲ ಹೇಳಿಕೊಟ್ಟರೂ ಬರುವುದಿಲ್ಲ ಮಕ್ಕಳಿಗೆ.
ಹ್ಞೂ ಹ್ಞೂ ಶಿಸ್ತು ಮತ್ತು ಶುದ್ಧ ಚಾರಿತ್ರ್ಯ ಬಗ್ಗೆ.
ನಾವೆಲ್ಲ ಚಂದ ಪ್ರೀತಿಯಿಂದ ಹೇಳಿ ಮತ್ತು ಪೇರೆಂಟ್ಸಿಗೆ ಫೋನ್ ಮಾಡಿ ಒಳ್ಳೆಯದ್ರಲ್ಲಿ ಮಾಡ್ತಾರೆ ಮಕ್ಕಳು.
ಹ್ಞೂ ಹ್ಞೂ
ಮತ್ತು ಶ್ಲೋಕ, ದೇವರದ್ದು ನಾಮ ಹೇಗೆ ಅದು ಉಚ್ಚಾರ ಮಾಡಬೇಕು, ಅದು ನಮ್ಮ ಧರ್ಮದಲ್ಲಿ ಅದು ಬರಲೇಬೇಕು.
ಹ್ಞೂ
ಅದನ್ನೆಲ್ಲ ನಾವು ಬೆಳಗಾತ ಎದ್ದು ದೇವರಿಗೆ ಕೈ ಮುಗಿದು ಸ್ಕೂಲಿಗೆ ಹೋಗಬೇಕು, ಹಿರಿಯರಿದ್ದರೆ ಅವರಿಗೆ ನಮಸ್ಕಾರ ಮಾಡಿ ಹೋಗಬೇಕು, ಅದೆಲ್ಲ ನಾವು ತಿಳಿಸಿಕೊಡ್ತೇವೆ ಅವಳಿ ಅವರಿಗೆ.
ನಮ್ಮ ಸಂಸ್ಕಾರದ ಬಗ್ಗೆ ಹೇಳಿಕೊಡ್ತಾರೆ. ಹ್ಞೂ ಹ್ಞೂ ಸಂಸ್ಕಾರ ಕೇಂದ್ರದಲ್ಲಿ ಹೋಗಿ ನೀವು ಸೇವೆ ಮಾಡ್ತಾ ಇದ್ರಿ.
ಹಾಂ, ಹೌದು ಹೌದು ಹೌದು
ಹ್ಞೂ. ಇವಾಗ ನಿಮ್ಮದು ಪಾರ್ಲರ್ ಕೂಡ ಈಗ ಹಲವಾರು ಬದಲಾವಣೆ, ನಾನು ಈಗ ಮೊದಲೇ ಹೇಳಿದ ಹಾಗೆ ಟೆಕ್ನಾಲಜಿ ಬದಲಾಗಿದೆ, ಬ್ಯೂಟಿ ಪಾರ್ಲರ್ಗಳ ಸ್ವರೂಪಗಳು ಕೂಡ ಬದಲಾಗಿದೆ.
ಹೌದೌದು
ಮೊದಲು ನಿಮ್ಮ ಸಮಯದಲ್ಲಿ ಇದ್ದ ಹಾಗೆ ಇಲ್ಲ, ಈಗೆಲ್ಲ ಬಹಳಷ್ಟು ಹೊಸ ಹೊಸ ನಮೂನೆಗಳು ಬರ್ತವೆ, ಬದಲಾಗಿದೆ.
ಹೌದು, ಈಗೆಲ್ಲ ಹೌದು.
ಈ ನಿಟ್ಟಿನಲ್ಲಿ ನೀವು ಕೂಡ ಕಾಲದ ಓಟದಲ್ಲಿ ಅದಕ್ಕೆ ಸರಿಯಾಗಿ ಹೊಂದಿಕೊಂಡು ಬದಲಾವಣೆಗಳನ್ನು ಮಾಡ್ಕೊಂಡಿದ್ದೀರಾ?
ನಮ್ಮ ವರ್ಕನ್ನೇ ನಾವು ನೋಡೋದು. ಎ ಸಿ ಹಾಕಿದ್ದೇವೆ, ವಾಶ್ ಮಾಡ್ದೇನೆ, ಹೈಜಿನಿಕ್ ಆಗಿ ಇಡ್ತೇವೆ.
ಹಾಂ. ಹ್ಞೂ
ಈಗ ನಾವೆಲ್ಲ ಈಗ ನಾವೆಲ್ಲ ನಿಜವಾಗಿ ಎಲ್ರಿಗೆ ಹೇಳ್ತೇವೆ, ಈಗ ಯುನಿಸೆಕ್ಸಿಗೆ ಹೋಗ್ತಾರೆ ನೋಡಿ, ಯುನಿಸೆಕ್ಸಿಗೆ ಹೋಗ್ತಾರೆ.
ಹ್ಞೂ ಹೌದು.
ಲೇಡೀಸ್ ಪಾರ್ಲರಿಗೆ ನಾವು ಅದೇ ವರ್ಕ್ ಮಾಡ್ತೇವೆ, ಯಾವುದ್ರಲ್ಲಿ ಸಹ ಕಮ್ಮಿ ಇಲ್ಲ ನಾವು ಲೇಡೀಸ್.
ಹ್ಞೂ
ಹಾಂ, ಈಗ ಯಾವುದೇ ಆಗಲಿ, ಐಬ್ರೋಸ್ ಆಗಲಿ, ಹೇರ್ ಕಟ್ಟಿಂಗ್ ಆಗಲಿ, ಫೇಶಿಯಲ್ ಮಸಾಜ್ ಆಗಲಿ, ಮತ್ತು ಒಳ್ಳೆ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆಯ ಕ್ರೀಮ್ಗಳನ್ನು ಯೂಸ್ ಮಾಡ್ತೇವೆ. ಅವರೆದುರಿಗೆ ನಾವು ಪ್ರಾಡಕ್ಟ್ಸನ್ನು ತೋರಿಸ್ತೇವೆ ಅವರಿಗೆ ಮಾಡುವಾಗ.
ಹೌದು. ಹ್ಞೂ
ಮತ್ತು ಅದು ಹಾಗೆ ಸರ್ವಿಸ್ ಕೊಟ್ಟಾಗೆ ನಮಗೆ ಏನು ಪಾಶ್ ಮಾಡಬೇಕೇಳಿ ಇಲ್ಲ, ನಮ್ಮ ವರ್ಕ್ ನೋಡಿಯೇ ಬರೋದು.
ಹ್ಞೂ ಅದರಿಂದಾಗಿ ಈ ರೀತಿಯ ಬದಲಾವಣೆ ನಿಮ್ಮ ವೃತ್ತಿಗೆ ಯಾವುದೇ ರೀತಿಯಾಗಿ ತೊ
ಈಗ ಮ ಇಲ್ಲ, ನನಗೆ ಮೊನ್ನೆ ಬಂದ ಕ್ಲೈಂಟ್ ಅವರು ಎಮ್ ಜಮಲ್ಲಿ ಇರುವಾಗ ನನ್ನ ಹತ್ರ ಬರ್ತಿದ್ರಂತೆ.
ಹ್ಞೂ
ಸಾಧಾರಣ ಈಗ ಫಿಫ್ಟೀನ್ ಇಯರ್ಸ್ ಇದು, ಎರಡು ಮಕ್ಕಳನ್ನ ಇಟ್ಕೊಂಡು ಬಂದವರು ನನಗೆ ಬಂದರು.
ಹ್ಞೂ
ಮಕ್ಕಳಿಗೆ ಹೇಳಿದರು, ನಾವು ಕಾಲೇಜಿಗೆ ಹೋಗೋ ಇವರದೇ ಶಾಪಿಗೆ ಬರ್ತಿದ್ದ ಅದು ಹೇಳಿದರು.
ಹಾಂ.
ನನಗೆ ಅದು ಖುಷಿ ಆಯಿತು, ಯಾಕಂದರೆ ಈಗಲೂ ಅವರು ಏನು ದೊಡ್ಡ ಪಾಶಿಗೆ ಹೋಗಲಿಲ್ಲ. ನಮ್ಮದು ಒಳ್ಳೆಯದೇ ಇದೆ, ವರ್ಕ್ ಎಲ್ಲ ಒಳ್ಳೆಯದಿದೆ, ಇಂಟೀರಿಯರ್ ಮಾಡಿದ್ದೇನೆ. ಅವರು ನಮ್ಮ ಮೇಲೆ ನಂಬಿಕೆ ತುಂಬ ಇಡ್ತಾರೆ.
ಅಂದರೆ ನಾವು ಮಾಡುವ ಕೆಲಸವನ್ನು ಪ್ರೀತಿಯಿಂದ ಮಾಡಬೇಕು.
ಯಾರದೇ ಮಾಡುವ ಕೆಲಸ ಆ ಪ್ರೀತಿಯಿಂದ ಮಾಡೋದು ನಮಗೆ ಅದು ಬೇಕು. ಯಾವುದೇ ಒಂದು ಕೆಲಸ ಮಾಡುವಾಗ ಸಹ ನಾವು ಸ್ವಲ್ಪ ಈಗ ನಮಗೆ ಒಂದು ಹೆದರಿಕೆ ಎಂಬುದು ಸಹ ಇರಬೇಕು.
ಹ್ಞೂ.
ನಾವು ಧೈರ್ಯದಲ್ಲಿ ಅದು ಮಾಡ್ತೇನೆ ಅಂತ ಹೇಳೋದು, ನಮಗೆ ಮಾಡ್ತೇನೆ ಅಂತ ಹೇಳುವ ಒಂದು ಹೆದರಿಕೆಯೂ ಇರಬೇಕು ನಮಗೆ. ಅದರಲ್ಲಿ ನಾವು ಒಳ್ಳೆಯದಾಗಿ ಮಾಡ್ತೇವೆ ಹೇಳಿ ನಮಗೊಂದು ಧೈರ್ಯವೂ ಇದೆ.
ಈಗ ಬಹಳಷ್ಟು ನಮ್ಮ ಮಹಿಳೆಯರಿರ್ತಾರೆ, ಮನೆಯಲ್ಲಿ ಆರ್ಥಿಕವಾಗಿ ಯಾವುದೇ ಬೆಂಬಲ ಇರೋದಿಲ್ಲ ಅಥವಾ ಬಡತನದಲ್ಲಿರ್ತಾರೆ.
ಹ್ಞೂ
ಅವರಿಗೂ ತಮ್ಮದೇ ಆದಂಥ, ನೀವು ಸ್ವಂತ ಈಗ ಒಬ್ಬ ಉದ್ದಿಮೆದಾರರು, ನೀವು ತಮ್ಮದೇ ಕಾಲಲ್ಲಿ ನಿಲ್ಲಬೇಕು, ತನ್ನದೇ ಆದಂಥ ಒಂದು ಅಸ್ತಿತ್ವಕ್ಕೆ ಗುರುತು ಹೆಜ್ಜೆಗಳನ್ನು ಮೂಡಿಸ್ಬೇಕು ಅಥವಾ ತಾನು ಏನಾದರೂ ಮಾಡಬೇಕು ಅಂತ ಇರ್ತದೆ.
ಹ್ಞೂ ಹ್ಞೂ ಹೌದು
ಆದರೆ ಅದಕ್ಕೆ ಯಾವುದೇ ರೀತಿಯ ಬೆಂಬಲ ಕಾಣೋ ತೋರುವಂತಹ ಪರಿಸರ ಇರೋದಿಲ್ಲ.
ಹೌದು.
ಅಂಥವ್ರಿಗೆ ನೀವೇನು ಹೇಳ್ತೀರಿ?
ಅದಕ್ಕೆ ನಾನು ಅವರಿಗೆ ತುಂಬ ಪ್ರೋತ್ಸಾಹ ಕೊಡ್ತೇನೆ.
ಹ್ಞೂ
ಯಾಕಂದರೆ ಈಗ ಒಂದು ಆಟೋ ಡ್ರೈವರ್ ಆಗಲಿ, ಅವರಿಗೆ ಹೇಳ್ತೇನೆ, ನಿಮ್ಮ ಮಿಸ್ಸಸ್ ಏನು ಮಾಡ್ತಿದ್ದಾರೆ ಕೇಳ್ತೇನೆ ನಮ್ಮ ಪರಿಚಯದಲ್ಲಿ.
ಹ್ಞೂ ಹ್ಞೂ
ಇಲ್ಲ, ಅವ್ರು ಬರೀ ಮನೆಯಲ್ಲಿ ಟಿ ವಿ ನೋಡ್ತಾರೆ, ಅದು ನೋಡ್ತಾರೆ. ನಾನು ಹೇಳಿದೆ, ಎಲ್ಲ ಮ ಶ ಆದ ನಂತರ ಒಂದು ಟೈಲರಿಂಗ್ ಕ್ಲಾಸ್ ಕರೀರಿ, ಆ ಕಲಿತಾಗ ಅಲ್ಲಿ ಸಾರಿ ಫಾಲು ಗೊಂಡೆ ಹಾಕೋದು ಎಲ್ಲ ಕಲಿಸ್ತಾರೆ.
ಹ್ಞೂ
ಮತ್ತು ಅದೇ ಬೆಳೆದು ಬೆಳೆದು ಮನೆಗೆ ತಂದು ಸಹ ಹೊಲಿಬೋದು, ಹೊರಗೆ ಹೋಗ್ಲಿಕ್ಕೆ ಆಗದಿದ್ದರೆ.
ಹೌದು.
ಆಗ ಅವರಿಗೆ ಖುಷಿ ಆಗ್ತದೆ. ಲಾಕ್ಡೌನ್ ಆದಾಗ ಹೇಳಿದರು ಅವರು, ನೀವು ಹೇಳಿದ ಮಾತು ಕರೆಕ್ಟ್ ಆಯಿತು, ಈಗ ಅವರು ಒಂದು ಕಡೆಯಲ್ಲಿ ದುಡಿತಿದ್ದಾರೆ ಅಂತ ಹೇಳಿದರು.
ಹ್ಞೂ
ಮಕ್ಕಳು ಸಹ ದೊಡ್ಡದಾದರು. ಅದೇ ಹೇಳೋದು, ನಾವು ಪರ ಊರಲ್ಲಿ ನೋಡಿದರೆ ಎಲ್ಲರೂ ದುಡಿತಾರೆ ಹೊರಗೋಗಿ.
ನಾವು ಮನಸ್ಸು ಮಾಡಬೇಕು ಮೊದಲು,
ಮನಸ್ಸು ಮಾಡಬೇಕು, ಧೈರ್ಯ ಇರಬೇಕು, ಹೆದರಬಾರ್ದು.
ಮತ್ತೊಂದು ಛಲ ಇರಬೇಕು, ನಮ್ಮ ಕಾಲ ಮೇಲೆ ನಾವು ನಿಲ್ಲಬೇಕು ಆರ್ಥಿಕ.
ಹೌದು, ಈಗ ಅದರಲ್ಲಿ ನಾಚಿಕೆ ಎಂಬುದು ಮಾಡಬಾರ್ದು.
ಹ್ಞೂ
ಯಾವ ಕೆಲಸದಲ್ಲಿ ಸಹ ಒಂದು ಸಿನ್ಸಿಯರಾಗಿ ನಾವು ಇದು ಮಾಡುವಾಗ, ದುಡಿಯುವಾಗ ಅದರಲ್ಲಿ ಯಾವುದು, ಈಗ ವೇಟರ್ ಕೆಲಸ ಮಾಡ್ತಾರೆ ಮಕ್ ಹೆಣ್ಮಕ್ಕಳು, ಪ್ಲೇಟ್ ತೆಗಿತಾರೆ, ಅದರಲ್ಲಿ ಏನೂ ನಾಚಿಕೆ ಇಲ್ಲ.
ಹ್ಞೂ ಮಾಡ್ತಾರೆ.
ಯಾಕಂದರೆ ಅವರು ಹೊಟ್ಟೆಪಾಡಿಗಾಗಿ ಒಂದು ಶ್ರದ್ಧೆಯಿಂದ ಕೆಲಸ ಮಾಡ್ತಾರೆ, ನಿಷ್ಠೆಯಿಂದ ಮಾಡ್ತಾರೆ.
ಮಾಡುವ ಕೆಲಸವನ್ನು ಎಷ್ಟು ನಿಷ್ಠೆಯಿಂದ ಮಾಡ್ತೇವೆ ಅಂತ ಮುಖ್ಯ.
ಹೌದೌದು,
ಯಾವ ಕೆಲಸವನ್ನು ಕೂಡ ಮಾಡ್ಬೋದು, ಆದರೆ ಪ್ರೀತಿಯಿಂದ ಅದನ್ನು ಮಾಡಬೇಕು ಅಂತ, ಮೇಲೆ ಕೇಳು ಅನ್ನೋದಿಲ್ಲ.
ಹೌದು ಹೌದು ಹೌದೌದು.
ಮುಂದೆ ಏನು ಕನಸಿದೆ ಜಯಶ್ರೀ ವೃತ್ತಿಯಲ್ಲಿ?
ಅಲ್ಲ, ವೃತ್ತಿಯಲ್ಲಿ ಕಲ್ತಷ್ಟು ಸಹ ಉಂಟು ಇದು.
ಹ್ಞೂ ಇನ್ನೂ ಕಲಿಯುವಂಥ ಮನಸ್ಸಿದೆ.
ನಾವು ಇದು ಆ ಬಿ ಆ ಬ್ಯೂಟಿಷನಲ್ಲಿ ಎಷ್ಟು ಕಲ್ತರೂ ಸಹ ಇದೆ ಅದರಲ್ಲಿ.
ಹ್ಞೂ ಈಗಲೂ ಕಲಿತಾ ಇದ್ದೀರಾ?
ಹೌದು. ಇಲ್ಲ, ಈಗ ಅಂದರೆ ಒಂದು ವರ್ಷದ ಹಿಂದೆ ಎಲ್ಲ ಕೆಲವೆಲ್ಲ ಅಪ್ ಟು ಡೇಟ್ ಮಾಡಲಿಕ್ಕೆ, ಮತ್ತು ಕೆಲವು ಪ್ರಾಡಕ್ಟ್ಸ್ ನಾಲೆಜ್ ಬಂದಾಗ ಅದಕ್ಕೆ ಒಂದು ಬೇರೆ, ಬ್ರಷ್ ನಾಲೆಜ್ ಬೇರೆ ಇರ್ತದೆ, ತುಂಬ ಇರ್ತದೆ ಅದರಲ್ಲಿ ಕಲೀಲಿಕ್ಕೆ.
ಹ್ಞೂ ಹ್ಞೂ ಹ್ಞೂ
ಇಂಥದ್ದೇ ಬ್ರಷನ್ನು ಇದಕ್ಕೆ ಯೂಸ್ ಮಾಡಬೇಕು, ಅದಕ್ಕೆ ಮತ್ತು ಅದು ಹೇಗೆ ಕ್ಲೀನಾಗಿ ಇಡೋದು, ಹಾಂ, ಅದೆಲ್ಲ ಸೊಲ್ಯೂಷನ್ ಇದೆ ಅದಕ್ಕೆಲ್ಲ.
ಹ್ಞೂ
ನಾವು ಬಂದ ಕೂಡಲೇ ಅದನ್ನು ಅಷ್ಟು ಫ್ರೀ ಇದ್ದಾಗ ಮಾಡಿ ಬಿಡಬೇಕು, ನಾಳೆಗೆ ಇಡಬಾರ್ದು ಅದು.
ಹ್ಞೂ ಹೊಸಬರೀಗ ಈ ಸೌಂದರ್ಯದ ಬಗ್ಗೆ, ಇದರಲ್ಲಿರುವಂಥ ಕಲಿಕೆ ಬಗ್ಗೆ ಕಲಿಕೆ ಆಸಕ್ತಿ ಇದ್ದವರಿಗೆ ನೀವೇನು ಹೇಳ್ತೀರಿ?
ಹಾಂ
ನಿಮ್ಮಲ್ಲಿ ಬಂದರೆ ನೀವು ಅವ್ರಿಗೆ ಪ್ರೋತ್ಸಾಹ ಕೊಡ್ತೀರಾ?
ಹಾಂ, ನಾವು ಕಲಿಸ್ತೇವೆ ಅವರಿಗೆ.
ಹ್ಞೂ ಅವರಿಗೊಂದು ಮಾರ್ಗದರ್ಶನ ಮಾಡ್ತೀರಿ ನೀವು?
ಹಾಂ, ಹಾಫ್ ಡೇ ಒಂದು ಕ್ಲಾಸ್ ಇಟ್ಕೊಂಡಿದ್ದೇನೆ ನಾನು.
ಹ್ಞೂ
ಕೆಲವರೀಗ ರಜೆ ಮುಗಿದು ಕೂಡಲೇ ಬರ್ತಾರೆ, ಕೆಲವರು ವಿಡೋಸ್ ಎಲ್ಲ ಇದ್ದಾರೆ, ಅವರು ಹೇಳಿದ್ದಾರೆ, ನಾನೇ ಹೋಪ್ಸ್ ಕೊಟ್ಟದ್ದು ಅವರಿಗೆ, ನೀವು ಕಲೀರಿ, ನೀವು ನಿಮಗೆ ಸಹ ಬರ್ ಬರ್ಬೋದು, ನನ್ನೊಟ್ಟಿಗೆ ಸಹ ಬರ್ಬೋದು, ಎಲ್ಲಿಗಾರು ಹೋಗುವಾಗೆಲ್ಲ ಅವರಿಗೆ ಒಂದು ಅಂಜಿಕೆ, ನಾವೇನು ಮಾಡಲಿಕ್ಕಾಗೋದಿಲ್ಲ ಅಲ್ಲ.
ಹಾಂ ಹಾಂ ಹ್ಞೂ
ಅದಕ್ಕೇನು ಇಲ್ಲ, ಪರ ಊರಲ್ಲಿ ಯಾರು ಏನು ಹೇಳಿ ಗೊತ್ತಿಲ್ಲ.
ಎಲ್ಲದಕ್ಕೂ ಹೋಗ್ತೇನೆ, ಯಾವಾಗ ಇದು ಮಾಡ್ಬೋದು.
ಬದುಕನ್ನು ಯಾವಾಗ ಕೂಡ ಶುರು ಮಾಡ್ಬೋದು,
ಹೌದೌದು.
ನಾವೇ ಅದಕ್ಕೆ ಬೇಲಿಗಳನ್ನು ಹಾಕಿರ್ತೀವಿ.
ಅದಕ್ಕೆ ಕಟ್ಟಿಂಗಿಗೆಲ್ಲ ಆಶ್ರಮಕ್ಕೆ ಹೋಗಿ ಹೇರ್ ಕಟ್ಟಿಂಗೆಲ್ಲ ಅದು ನಮಗೆ ಇಷ್ಟವೇ.
ಹ್ಞೂ ಹ್ಞೂ
ಹ್ಞೂ ನಾನು ಹೌದು ಮಾ ಮತ್ತು ಆಶ್ರಮಗಳಲ್ಲಿ ಮದುವೆ ಆಗ್ತದೆ, ಆಗ ನಮಗೆ ಹೇಳ್ತಾರೆ, ನಮಗೆ ಮೀಟಿಂಗಿಗೆ ಕರೀತಾರೆ, ಏನೆಲ್ಲ ಮಾಡಲಿಕ್ಕಿದೆ ಆ ಮದುಮಗಳಿಗೆ, ಅದು ಏನೆಲ್ಲ ಕೊಡಿಸ್ಬೇಕು, ಅದಕ್ಕೆ ನಂಗೆ ಒಂದು ಲೀಸ್ಟ್ ಕೊಡ್ತಾರೆ.
ಹಾಂ, ನೀವು ಹೋಗಿ ಮಾಡ್ತೀರಿ ಅದನ್ನೆಲ್ಲ. ಹ್ಞೂ ಹ್ಞೂ
ಆಯ್ತೇಳಿ ಒಪ್ಪಿಕೊಳ್ತೇನೆ. ನನ್ನ ಕಸ್ಟಮರಿಗೆ ಪರಿಚಿತರಿಗೆ ಹಾಕಿದ ಕೂಡಲೇ ಅವರು ಇಲ್ಲ ಹೇಳೋದಿಲ್ಲ, ಅದು ನನಗೆ ಸಂತೋಷವೇ.
ಹ್ಞೂ
ನಾವು ಒಂದು ಸ್ವಲ್ಪ ಉಳಿದ ಒಳ್ಳೆಯ ಪ್ರಾಡಕ್ಟ್ಸೇ ಅದನ್ನು ಕಿಟ್ ಮಾಡಿ ಇಟ್ಕೊಳ್ತೇನೆ ನಾನು.
ಹಾಂ
ಹಾಂ, ಅವರಿಗೆ ಒಂದು ಕಿಟ್ ಮಾಡಿ ಇಟ್ಕೊಳ್ತೇನೆ, ಅವರಿಗೆ ಮಾಡುವ ಹೇಳಿ.
ಹ್ಞೂ
ಈಗ ಚೂರು ಚೂರು ಉಳ್ದದ್ರಲ್ಲೆಲ್ಲ ಒಳ್ಳೆ ಬ್ರ್ಯಾಂಡೇ ಅದು, ಅದರಲ್ಲಿ ಒಂದು ಕಿಟ್.
ಹ್ಞೂ
ಮತ್ತು ನಮ್ಮ ಹತ್ರ ಜಡೆಗಳಿರ್ತದೆ, ಅದೇನು ಬೇಡ ಒಳ್ಳೆಯದೇ ಅವರಿಗೆ ಕೊಡುವ, ಜಡೆ ಬಿಲ್ಲೆ ಇರ್ತದೆ ಅವರಿಗೆ ಕೊಡುವ, ಮಾಂಗ್ಟಿಕ ಇರ್ತದೆ ಅವರಿಗೆ ಕೊಡುವ. ಅದು ಕೆಲವರಿಗೆ ಲೈಕ್ ಆಗೋದಿಲ್ಲ, ಹಳತು ಹಳತ್ತಲ್ಲ ಅದು ಕಾಸ್ಟ್ಲಿ ಇದೆ.
ಹ್ಞೂ ಹೌದು.
ಆದರೆ ಅಂಥದ್ದು ಮೊನ್ನೆ ಡಿ ಸಿ ಮೇಡಮ್ಗೆ ಸಹ ಖುಷಿ ಆಯ್ತು, ಎರಡನೇ ಸಾರಿ ಅವ್ರು ನನ್ನನ್ನು ನೋಡೋದು.
ಹ್ಞೂ ಅವರಿಗೂ ನೀವು
ಹಾಂ, ಅವರು ಅವರು ಅಲ್ಲ, ನಾನು ಆಶ್ರಮದಲ್ಲಿ ಅವರು ದಾರಿ ಎಳಿಲಿಕ್ಕಿದ್ದರು, ಎಸ್ ಪಿ ಅವರು ಅರಳಾಕ್ಲಿಕ್ಕಿದ್ದರು.
ಹ್ಞೂ ಹ್ಞೂ
ಹಾಗೆ ನಾನು ಬೆಳಿಗ್ಗೆ ಬೇಗ ಹೋಗಿ ಅಲ್ಲಿ ಡ್ರೆಸ್ಸಿಂಗ್ ಮಾಡ್ತೇನೆ ಮದುಮಗಳಿಗೆಲ್ಲ.
ಹ್ಞೂ ಉಳಿದ ಸಮಯನ ಹೇಗೆ ಕಳೀತೀರಿ?
ಅದೊಂಥರ. ಉಳಿದ ಸಮಯ ಪುನಃ ಶಾಪಿಗೆ ಬರೋದು, ಮಾಡೋದು.
ಹಾಂ
ಹಾಂ, ಏನಾದರೂ ಈಗ ಸಾಧಾರಣ ಪರ ಊರಲ್ಲಿ ಯಾರಾದರೂ ಬರ್ತಾರೆ ಅಂತ ಹೇಳುವಾಗ ನನಗೆ ತಿಳಿಸ್ತಾರೆ, ಅಲ್ಲಿಗೆ ಹೋಗುವಾಗ ಕರ್ಕೊಂಡು ಹೋಗ್ತೀರಾ, ನಾವು ಬರ್ತೇವೆ ಹೇಳ್ತಾರೆ ಮಠಕ್ಕೆಲ್ಲ.
ಹ್ಞೂ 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 ಹಾಂ, ದೇವಾಲಯಕ್ಕೆ ಬಂದವರೆಲ್ಲ ನಮ್ಮಲ್ಲಿ ಬರ್ತಾರೆ.
ಹಾಗೆ ನಾನು ಅಲ್ಲಿ ನಿಲ್ಲಿ, ನಾನು ಬರ್ತೇನೆ. ಹಾಂ, ಅದನ್ನೆಲ್ಲ ಫ್ರೀ ಇದ್ದಾಗ, ದೂರಕ್ಕಿಲ್ಲ, ಹತ್ತಿರಕ್ಕೆ ಲೋಕಲ್ ಇಂಟ್ರೊಡ್ಯೂಸ್ ಮಾಡಲಿಕ್ಕೆ ಹೋಗ್ತೇನೆ ನಾನು.
ಹ್ಞೂ ಹ್ಞೂ ಒಬ್ಬ ಏಕಾಂಗಿ ಹೆಣ್ಣು ಮಗಳು ಬದುಕು ಹೇಗೆ ಕೂಡ ಅರಳಿಸಿಕೊಳ್ಳಬಹುದು ಅನ್ನೋದಕ್ಕೆ ಹಾಂ ನೀವೊಂದು ಒಳ್ಳೆಯ ಉದಾಹರಣೆ.
ಓ, ಅದು ನಮ್ಮಲ್ಲಿ ಇರ್ತದೆ. ಹೌದು
ನಿಮ್ಮದೇ ಆದ ಸ್ವಂತ ಕಾಲ ಮೇಲೆ ನಿಮ್ಮದೇ ಆದ ರೀತಿಯಲ್ಲಿ ಪುಟ್ಟದಾಗಿ ಮನೆ ಮನೆಗಳಿಗೆ ಹೋಗಿ ನಿಮಗೆ ಗೊತ್ತಿರುವಂತಹ ವಿದ್ಯೆಯನ್ನು ಉಪಯೋಗಿಸಿಕೊಂಡು ಅದನ್ನು ತುಂಬ ಪ್ರೀತಿಯಿಂದ ಸೇವೆಯನ್ನು ಕೊಡ್ತಾ ಕೊಡ್ತಾ ನಿಮ್ಮದೇ ಆದಂಥ ಒಂದು ಪಾರ್ಲರ್ ಮಾಡಿಕೊಂಡು ಅಲ್ಲೆಲ್ಲ ಸೌಲಭ್ಯಗಳನ್ನು ಅದರಿಂದಲೇ ಉತ್ಪನ್ನದಿಂದ ಬಂದಂತಹ ಆದಾಯದಿಂದ ಕೊಟ್ಟು ಮತ್ತು ಈಗ ಸಮಾಜಕ್ಕೆ ನೀವು ರಿಟರ್ನ್ ಕೊಡ್ತಾ ಇದ್ದೀರಿ.
ಹೌದು
ಮತ್ತು ಹಲವಾರು ಮಂದಿ ಈ ರೀತಿ ನಿಮ್ಮ ನಿಮ್ಮ ಬಡತನದಿಂದ ಬಂದಿರ್ಬೋದು ಅಥವಾ ಆರ್ಥಿಕವಾಗಿ ಸಂಕಷ್ಟದಲ್ಲಿದೆ ಕಲಿಯುವ ಮನಸ್ಸಿರುವಂಥ ಮಕ್ಕಳಿಗೆ ಕೂಡ ಹೇಳಿಕೊಡ್ತಿದ್ದೀರಿ.
ಹೌದೌದು
ತುಂಬ ಖುಷಿಯಾಯಿತು ಜಯಶ್ರೀ. ಮಹಿಳಾ ದಿನಾಚರಣೆ ಈ ಸುಸಂದರ್ಭದಲ್ಲಿ ನಿಮ್ಮಂತಹ ಒಬ್ಬ ಒಳ್ಳೆಯ ಉದ್ಯಮದಲ್ಲಿ ತೊಡಗಿಸಿಕೊಂಡಂತಹ ಮಹಿಳೆಯನ್ನು ನಾವು ವೀಕ್ಷಕರಿಗೆ ಪರಿಚಯ ಮಾಡಿಕೊಡ್ತಾ ಇದ್ದೇವೆ.
ಹೌದು. ನಾನು ಒಂದು ಮಾತು ಹೇಳ್ತೇನೆ, ಕಷ್ಟದಲ್ಲಿರುವಾಗ
ಹ್ಞೂ ಹ್ಞೂ
ನಮಗೆ ಅಂದರೆ ಕಷ್ಟದಲ್ಲಿರುವಾಗ ದೇವರ ದೇವರು ನಮ್ಮ ಯಾವುದೋ ರೂಪದಲ್ಲಿ ಬಂದು ಸಹಾಯ ಆಗ್ತಾರೆ.
ಹೌದು,
ಆದ್ದರಿಂದ ನಾವು ಅವನನ್ನು ಹುಡುಕುವುದಕ್ಕಿಂತ ಅರ್ಥ ಮಾಡಿಕೊಂಡ್ರೆ ಸಾಕು. ನಾನು ಅಷ್ಟೇ ಹೇಳೋದು, ನಾನು ಅಷ್ಟೇ ಹೇಳೋದು.
ಒಳ್ಳೆಯ ಮಾತು. ಹ್ಞೂ
ಯಾಕಂದರೆ ಕಷ್ಟದಲ್ಲಿರುವಾಗ ಯಾವ ಇದು ಬೇರೆ ರೂಪದಲ್ಲಿ ನಮಗೆ ಸಹಾಯಕ್ಕೆ ಬಂದಿರ್ತಾರೆ, ಬಂದರ್ಥ ನಮ್ಮ ಸಹಾಯಕ್ಕೆ ದೇವರು ಖಂಡಿತ ಬಂದಿರ್ತಾರೆ.
ಯಾವ ರೂಪದಲ್ಲೂ ಬರ್ಬೋದು.
ಅದೇ ನಾವು ಅವನನ್ನು ಹುಡುಕಿಕೊಂಡು ಹೋಗೋದಕ್ಕಿಂತ ಅದರಲ್ಲಿ ಅರ್ಥ ಮಾಡಿಕೊಂಡ್ರೆ ಸಾಕು ಅಷ್ಟೇ.
ಒಳಗೆ ಅನುಭವಿಸಿ
ಅನುಭವಿಸಿದ್ದೇನೆ ನಾನು.
ಹಾಂ, ನಿಮ್ಗಂಥ ಅನುಭವಗಳು ಬಹಳಷ್ಟು.
ಹೌದು, ಅನುಭವ ಆಗಿದೆ ನನಗೆ.
ತುಂಬ ಖುಷಿಯಾಯಿತು ನಿಮ್ಮ ಜೊತೆ ಮಾತಾಡಿ.
ನಮಗೆ ಸಹ ಖುಷಿ ಆಯಿತು.
ಈ ವಿಶ್ವ ಮಹಿಳಾ ದಿನಾಚರಣೆಯ ಮಗದೊಮ್ಮೆ ನಿಮಗೆ ತುಂಬ ಶುಭಾಶಯಗಳು.
ನಿಮಗೂ
ನಿಮಗೆ ದೇವರು ಆರೋಗ್ಯ, ನಿಮ್ಮ ಉದ್ಯಮದಲ್ಲಿ ಇನ್ನಷ್ಟು ಯಶಸ್ಸು, ನಿಮ್ಮ ಪ್ರೀತಿ ಪಾತ್ರರಿಗೆ ಕೂಡ ಒಳ್ಳೆಯದನ್ನು ಮಾಡಲಿ ಅಂತ ಹಾರೈಕೆಯೊಂದಿಗೆ
ನನ್ನ ಸಹ ಎಲ್ಲರಿಗೆ ಸಮೇತ ಒಳ್ಳೆಯದಾಗಲಿ ಅಂತೇಳಿ ನಾನು ಶ್ರೀಕೃಷ್ಣ ಮುಖ್ಯ ಪ್ರಾಣನಲ್ಲಿ ಪ್ರಾರ್ಥಿಸ್ತೇನೆ.
ವಂದನೆ.
ನಿಮಗೆ ವಂದನೆ.
ಇದುವರೆಗೂ ನನ್ನ ಜೊತೆ ಸೌಂದರ್ಯ ತಜ್ಞೆ ಹಾಗೂ ಸಾಮಾಜಿಕ ಕಾರ್ಯಕರ್ತೆಯಾದಂಥ ಜಯಶ್ರೀ ಭಂಡಾರಿ ಅವರು ಇದ್ದರು. ಇವರು ತಮ್ಮದೇ ಆದಂತಹ ಒಂದು ಬ್ಯೂಟಿ ಪಾರ್ಲರನ್ನು ನಡೆಸ್ತಾ ಕಷ್ಟದಲ್ಲಿದ್ದವರಿಗೆ, ಸಮಸ್ಯೆಯಲ್ಲಿದ್ದವರಿಗೆ ತಮ್ಮ ವಿದ್ಯೆಯನ್ನು ಹೇಳಿಕೊಡೋದ್ರ ಜೊತೆಗೆ ಸಹಾಯವನ್ನು ಮಾಡ್ತಾ ತಮ್ಮ ಜೀವನವನ್ನು ನಡೆಸ್ತಾ ಇದ್ದಾರೆ. ಇವರು ಒಂದು ರೀತಿಯಲ್ಲಿ ಮಹಿ ಹಲವಷ್ಟು ದುರ್ಬಲ ಮಹಿಳೆಯರಿಗೆ ಒಂದು ರೀತಿಯಲ್ಲಿ ಆಶಾಜ್ಯೋತಿ, ಅಂದರೆ ಹೇಗೂ ಬದುಕನ್ನು ಅರಳಿಸಿಕೊಳ್ಳಬಹುದು ಅನ್ನೋದಕ್ಕೆ ನೀವೊಂದು ನಿದರ್ಶನ. ಮಗದೊಮ್ಮೆ ಪ್ರಿಯ ವೀಕ್ಷಕರೇ, ತಮಗೆಲ್ಲರಿಗೂ ಕೂಡ ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ವಂದನೆಗಳು.